ಹೇ ಗಾಯ್ಸ್, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ಇವತ್ತು ನಾವು ಎಲ್ಲಿ ಬಂದೀವಿ ಅಂದ್ರೆ ನೀವು ನೋಡತ್ತಿರ್ಬೋದು, ನಾವು ಒಂದು ಮನೆಯಲ್ಲಿ ಕೂತ ವಿಡಿಯೋ ಮಾಡತ್ತೀವಿ. ಎಲ್ಲಿ ಬಂದೀವಿ ಎಲ್ಲಿ ಇಲ್ಲತ್ತ ನಿಮ್ಗೆ ಈ ವಿಡಿಯೋದಾಗ ನಾ ಹೇಳ್ತಾನಂದ್ರೆ, ಇವತ್ತು ನಮ್ಮ ಜೊತೆ ಗಿಡ್ಡಿ riyaz ಅವರು ಅದಾರ, ನೋಡ್ಬೋದು ನೀವು. ಗಿಡ್ಡಿ riyaz ಅವರು ಯಾರಿಲ್ಲ ನಿಮ್ಗೆ ಗುರ್ತೈತಿ. ಅವ್ರು ನಮ್ಮ ವಿಡಿಯೋದಾಗೂ ಎಷ್ಟು ಸಲ ವಿಡಿಯೋ ಮಾಡಿದಾರ. ಈಗ ಅವ್ರು ವಿಡಿಯೋ ಮಾಡತ್ತಾರಂದ್ರೆ ಈ ಏಜ್ದಾಗ ನೀವು ನೋಡ್ಬೋದು. ಸ್ವಲ್ಪ ಗಿಡ್ಡಿ riyaz ಅವ್ರಿಗೂ ತೋರ್ಸಪ್ಪ. ಹಾಂ, ನಮ್ಮ ಇವರು ಗಿಡ್ಡಿ riyaz ಅವರು. ಮತ್ತು ಏನೈತಿರಲ್ಲ ಗಿಡ್ಡಿ riyaz ಅವ್ರದ್ದು ಕತಿ ಏನೈತಿ, ಹಿಸ್ಟ್ರಿ ಏನೈತಿ, ಇವತ್ತಿನ ಜನಗೆ ಗುರ್ತಿಲ್ಲ. ಯಾಕಂದ್ರೆ ಅವರು ಮೊದಲು ಭಾಳ ಜನಗೆ ಸಹಾಯ ಮಾಡಿದಾರ. ಸಹಾಯ ಅಂದ್ರೆ ಯಾವ ಥರ ಸಹಾಯ ಮಾಡಿದಾರ, ಏನು ಮಾಡಿದಾರ, ಏನಿಲ್ಲ ಎಲ್ಲ ನಿಮ್ಗೆ ಈ ವಿಡಿಯೋದಾರ ಇವ್ರು ಹೇಳ್ತಾರೆ. ಏನೈತಿ ಮತ್ತು ಈ ವಿಡಿಯೋ ನೀವು ಎಂಡ್ ತನಕ ನೋಡ್ರೆ ಪೂರಾ ಗುರ್ತಾಗ್ತೈತಿ. ಇವ್ರು ಏನೇನು ಮಾಡ್ತೀರ, ಮೊದಲು ಏನು ಮಾಡ್ಯಾರ, ಈಗ ಏನು ಮಾಡತ್ತಾರ, ಮತ್ತು ಇವ್ರ ಏನೇನು ಮಂದಿಗೆ ಸಹಾಯ ಮಾಡಿದಾರತ್ತ ನಿಮ್ಗೆ ಹೇಳ್ತಾರೆ ರೀ. ನಮಸ್ತೆ, ಅಸ್ಸಲಾಮ್ ಅಲೈಕುಮ್ ಗುಡ್ riyaz ಅವರು.
ನಮಸ್ಕಾರ ನಮಸ್ಕಾರ.
ಮತ್ತು ಏನು ರೀ, ಹೆಂಗೆಂಗೆ ಏನೇನು ಮೊದಲು ನೀವು ಏನು ಮಾಡ್ತೀರಿ, ಎಲ್ಲಿ ಹುಟ್ಟಿರಿ, ಎಲ್ಲ ಹೇಳ್ರಿ ಸ್ವಲ್ಪ ನಮ್ಮ ಜನತೆಗೆ.
ನಾವು ಹುಟ್ಟಿದ್ರಿ ಸರ, ನಾವು gokak ಫಾಲ್ಸ್ನ್ಯಾಗ ರೀ.
ಹಾಂ ರೀ.
ನಮ್ಮ ಅಪ್ಪಾರು ಅಲ್ಲೇ ಕೆಲ್ಸಕ್ಕಿದ್ರು ರೀ, ನಾವು ಅಲ್ಲೇ ಇದ್ದು ರೀ. ನಮ್ಮ ಅಪ್ಪ ಆಮೇಲೆ ಅಲ್ಲಿ ಕೆಲಸ ಬಿಟ್ಟು ಕೂಡ 99ರೊಳಗೆ ನಾವು ಇಲ್ಲಿ gokak ಬಂದ್ರಿ. 89ರೊಳಗೆ ರೀ, ಸಾರಿ ರೀ.
89ರೊಳಗೆ gokak ಬಂದಿರಿ ನೀವು?
ಹಾಂ, gokak ಬಂದ್ರೆ ಅಂದ್ರೆ ನಾವು ಅಪ್ಪಾರು ಕೆಲಸ ಬಿಟ್ರಿ. ಮತ್ತು ನಾವು ಟ್ರೈ ಮಾಡಿದ್ರಿ ಖರೆ, ಏನು ಆಗಲಿಲ್ಲ ಫಾಲ್ಸ್ ಮೇಲಿನ್ಯಾಗ ಆಗಲಿಲ್ಲ ಅಂತ ಲಾಸ್ಟಿಗೆ ಬೇಡ ಅಂತ gokak ಬಂದುಬಿಟ್ರಿ ಇಲ್ಲಿ.
ಹಾಂ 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 ಹಾಂ. ಯಾವಾಗ ರೀ? 99ರಾಗ?
89 89. ಹಾಂ ರೀ.
89ದಾಗ ಅಂದ್ರೆ, 89ದಾಗ ಅಂದ್ರೆ ನಾವು ಏನ ಹುಟ್ಟಿರ್ಕಿಲ್ಲ.
ಹ್ಞೂ.
ನಾವು ಹುಟ್ಟಿದೀವಿ 98ದಾಗ, ಇವ್ರ 89ದಾಗ ಬಂದಾರ ಅಂದ್ರೆ ವಿಚಾರ ಮಾಡ್ಬೋದು ನೀವು.
ಹಾಂ
9ದಾಗ ನೀವು gokak ಬಂದಿರಿ.
ಹಾಂ.
gokak ಬಂದು ಅವಾಗ ಏನೇನು ಏನೇನು ಮಾಡಿರಿ ಮತ್ತೆ?
ಇಲ್ಲಿ ನಾವು gokak ಬಂದ ಕೂಡಲೇ ಇಲ್ಲಿ ನಮ್ಮ ಅಜ್ಜ ನಮ್ಮ ಐದು ಒಂದು ಮನೆ ಇತ್ತು ರೀ, ಹಂಚಿನ ಮನೆ ಇತ್ತು ರೀ.
ಹಾಂ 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 ಹಾಂ. ಕರಿ ಹಂಚದ, ಕೆಂಪು ಹಂಚು, ಬರೋಬರ್
ಕರಿ ಕೆಂಪು ಹಂಚು ರೀ ಸರ್, ಕೆಂಪು ಹಂಚು ಮನೆ ಇತ್ತು. ಆಮೇಲೆ ಇನ್ನು ದುಡಿಬೇಕಾದ್ರೆ ನಮ್ಮ ಅಪ್ಪಾರ ಅಂತೂ ಕೆಲಸ ಬಿಟ್ಟು ಬಂದ್ರಿ ಇಲ್ಲಿ, ಅವ್ರು ಹೋಗ್ತಿರ್ಕಿಲ್ಲ ರೀ.
ಬರೋಬರ್
ಅದಕ್ಕಾಗಿ ಮನ್ಯಾಗ ಪರಿಸ್ಥಿತಿ ಭಾಳ ಗಂಭೀರ ಇತ್ತು ರೀ ಅವಾಗ. ಅದಕ್ಕಾಗಿ ಗಂಭೀರ ಅಲ್ಲಿ ಏನು ಮಾಡಿದ್ರು ನಾವು ಇಲ್ಲಿ ಕಾಟ ಕೆಲಸ, ಹತ್ತಿ ಕಾಟ ಅಂತ ಐತಿ ರೀ, ಹತ್ತಿ ಗಂಟು ಹೊರೋದು ರೀ.
ಬರೋಬರ್. ಹಾಂ ಹಾಂ. ಅಂದ್ರೆ ಹತ್ತಿ ಕಾಟ ಅಲ್ಲಿ ಬೆಳೆಗಾಟದಾಗ ಬರೋಬರ್ ಗಾದಿ ಅದು ಮಾಡ್ತಾರ.
ಹಾಂ, ಬ್ಯಾಳೆ ಕಾಟಾಗ ರೀ. ಅದ ಹಾಂ, ಮೆಟಗುಡ್ ಫ್ಯಾಕ್ಟ್ರಿ ಏನು ಫ್ಯಾಕ್ಟ್ರಿ ಅದಾರವ, ಮೆಟಗುಡ್ ಫ್ಯಾಕ್ಟ್ರಿ ಮತ್ತು ಜಾದವ್ ಫ್ಯಾಕ್ಟ್ರಿ ಅಂತ ಐತ್ರಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಅಲ್ಲಿ ಹತ್ತಿ ಕಾಟ ಕೆಲ್ಸಕ್ಕೆ ಹೋಗ್ತಿದ್ವಿ. ಆ ಟೈಮ್ಗೆ ಡೈಲಿ 8 ರೂಪಾಯಿ ಪಗಾರ ಐತ್ರಿ ನನಗೆ.
ಬರೋಬರ್. ಹಾಂ, ಆ ಟೈಮ್ದಾಗ 8 ರೂಪಾಯಿ ಡೈಲಿ.
ನಮ್ಮ 8 ಡೈಲಿ 8 ರೂಪಾಯಿ ರೀ.
ಆ ಟೈಮ್ದಾಗ ಇವ್ರು ಡೈಲಿ 8 ರೂಪಾಯಿ ಅಂದ್ರೆ ನಮ್ಮ ಸಣ್ಣ ಹುಡುಗರ ಈಗಿನ ಕಾಲದಾಗ 20 ರೂಪಾಯಿ, 30 ರೂಪಾಯಿ, 100 100 ರೂಪಾಯಿ ಡೈರಿ ಮಿಲ್ಕ್ ಚಾಕ್ಲೇಟ್ ಬೇಕ್ರಿ ಅವ್ರಿಗೆ. ಆ ಟೈಮ್ದಾಗ ಇವ್ರು ದಿವ್ಸಕ್ಕೆ 8 ರೂಪಾಯಿ ದುಡಿತೀರಂದ್ರ ಎಷ್ಟು ರೂಪಾಯಿ ಖರ್ಚು ಮಾಡಿದೀರ, ಮನಿಗೆ ಎಷ್ಟು ಕೊಡ್ತೀರಾ, ಏನೇನು ಹೆಂಗ್ರಿ ಮತ್ತೆ?
ಇಲ್ಲಿ 8 ರೂಪಾಯಿ ನಮ್ಮ ತಮ್ಮಗೆ 8 ರೂಪಾಯಿ ರೀ, ನನಗೆ 8 ರೂಪಾಯಿ ರೀ, ನಮ್ಮ ಅವ್ವಾಗ 8 ರೂಪಾಯಿ ರೀ.
ಮೂರು ಜನ ಹೋಗ್ತೀರಿ ನೀವು ಕೆಲ್ಸಕ್ಕೆ?
ಹಾಂ, 3 ಜನ ಹೋಗ್ತಿದ್ರಿ, 3 ಜನ ಹೋಗ್ತಿದ್ರಿ.
ಮೂರು. ಹಾಂ ಹಾಂ
ಆಮೇಲೆ ವಾರ ನಮ್ಗೆ 50 ರೂಪಾಯಿ ಪಗಾರ ಬರ್ತೈತ್ರಿ ಗುರುವಾರಕ್ಕೊಮ್ಮೆ.
ಹಾಂ ಹಾಂ ಹಾಂ. ಅಂದ್ರೆ ಮೊದಲು ನಿಮ್ಗೆ ಬಡತನನೇ ಐತ್ರಿ ಮೊದಲ ಸ್ಟಾರ್ಟಿಂಗ್ ಏನು ಫಾಲ್ಸ್
ಅವಾಗ ನಮ್ಮ ಹಾಂ ಬಡತನ ಐತ್ರಿ.
ಹಾಂ, ಬಂದ್ರು.
ಬಂದಿರಿ ನೀವು?
ನಾವು ಅಪ್ಪ ಇಲ್ಲಿ ಕೆಲ್ಸಕ್ಕೆ ಏನು ಮಾಡ್ರಿ, ರಾಜಾರಾಮ್ ಬಿಟ್ರಿ ಅಲ್ಲಿ ಮಿಲ್ಲ ಬಿಡತ್ಲೆ.
ಹಾ,
ಅಲ್ಲಿ ಏನು ತಿನ್ನೋದ್ರಿ ಮನ್ಯಾಗ, ಖಾಲಿ ಮನ್ಯಾಗ ಅತ್ ಬೇಡ ಆತ.
ಬರೋಬರ್
ಇಲ್ಲಿ ಗೋಕಾಕ್ ನಮ್ಮ ಅಜ್ಜಗಳು ಮಾಯಿ ಮನಿಗೆ ಬಂದ್ರಿ. ಇಲ್ಲಿ ಬಂದ ಕೂಡ ಇಲ್ಲಿಯೂ ನಡಿಬೇಕಲ್ಲ ಮನಿ.
ಬರೋಬರ್.
ಅದಕ್ಕಾಗಿ ಇಲ್ಲಿ ಹತ್ತಿ ಕಾಟ 8 ರೂಪಾಯಿ ಪಗಾರ ಐತಿ ಅನ್ನೋದ್ಲೆ ಡೈಲಿ ಹೋಗಕ್ಕೆ ಶುರು ಮಾಡಿದ್ರಿ.
ಹ್ಮ್ ಹ್ಮ್.
ವಾರ 50 ರೂಪಾಯಿ ಬರ್ತೈತ್ರಿ ನನಗೆ 50, ನಮ್ಮ ಮಾವಾಗ 50, ನಮ್ಮ ತಮ್ಮಾಗ 50.
ವಾರ 50 ಅಂದ್ರ ನಿಮ್ಮ ತಿಂಗಳ 200 ರೂಪಾಯಿ ಬರ್ತಿದ್ರಿ.
ಏ, 150 ಬರ್ತೈತ್ರಿ.
150 ರೂಪಾಯಿ ತಿಂಗಳ ಬರ್ತಿತ್ರಿ ಇವ್ರಿಗೆ.
ಹಾಂ.
ನಾವು ಈ ಟೈಮ್ದಾಗ ದಿವ್ಸಕ್ಕ ಒಂದ್ ಹೋಟೆಲ್
ಏ, ವಾರಕ್ಕೆ ಅದೇ ವಾರಕ್ಕೆ 150 ಬರ್ತೈತ್ರಿ.
ವಾರ್ನಕ್ 150, ಎಲ್ಲಾರ್ದು ಕೂಡಿ 150 ಬರ್ತೈತ್ರಿ.
ಹಾಂ, ವಾರ ಮೂರು ಮಂದಿ ಕೂಡ ಹಾಂ ಹಾಂ.
ಅಂದ್ರ ಒಬ್ರದ್ದು 50 ರೂಪಾಯಿ ಅಂದ್ರ ತಿಂಗಳ 200 ರೂಪಾಯಿ ರೀ. ತಿಂಗಳ 200 ಅಂದ್ರ ನಾವು ಒಂದ್ ದಿವ್ಸಕ್ಕೆ ಹೋಟೆಲ್ಗೆ ಇನ್ನೊಬ್ಬ ದೋಸ್ತಕ್ ಕರ್ಕೊಂಡ್ ಹೋದ್ರ 200 ರೂಪಾಯಿದ ನಾಷ್ಟಾ ಬೇಕ್ರಿ. ಹಂಗೈತ್ರಿ ಪರಿಸ್ಥಿತಿ. ಇವ್ರ ಕಾಲದಾಗ 200 ರೂಪಾಯಿ ತಿಂಗಳ ದುಡಿದ್ರಿ ಇವ್ರು ಅಂದ್ರ ವಿಚಾರ ಮಾಡ್ಬೋದು ನೀವು. ಹಾ ರೀ.
ಆಮೇಲೆ ಪಿಕ್ಚರ್ ಶೋಕಿ ಒಂದು ಭಾಳ ಐತ್ರಿ ನಮ್ಗೆ.
ಹಾ ಹಾ
ಪಿಕ್ಚರ್ ನೋಡೋದು. ಅದಕ್ಕೆ ನಮ್ಮ ಏನು ಮಾಡ್ತೀರಿ, ಗುರುವಾರಕ್ಕೊಮ್ಮೆ ನಮ್ಗೆ 10 ರೂಪಾಯಿ ಕೊಡ್ತೀರಿ.
ಹಾ ಹಾ. 10 ರೂಪಾಯಿದಾಗ ಪಿಕ್ಚರ್ ಟಿಕೆಟ್ ಬರ್ತಿದ್ರಿ ನಿಮ್ಗೆ?
10 ರೂಪಾಯಿ. ಹಾಂ, ಪಿಕ್ಚರ್ ಟಿಕೆಟ್ ಅಂದ್ರೆ ಇಲ್ಲಿ ಅಂಟಗಿಜಿಗೆ 5 ರೂಪಾಯಿ ಐತ್ರಿ ಪಿಕ್ಚರ್ ಅವಾಗ.
5 ರೂಪಾಯಿ ಐತ್ರಿ ಅಲ್ಲೇ.
ಹಾಂ, ಆ ಟೈಪ್ 5 ರೂಪಾಯಿ ಐತ್ರಿ.
ಹಾ ಹಾ.
ಅದು ಗುರುವಾರಕ್ಕೊಮ್ಮೆ ಪಿಕ್ಚರ್ ಹೋಗ್ತಿದ್ರಿ.
5 ರೂಪಾಯಿ ಪಿಕ್ಚರ್, ಮತ್ತೆ 5 ರೂಪಾಯಿ ಏನ್ ಮಾಡ್ತೀರಿ ಅದು?
5 ರೂಪಾಯಿ ಅದ ಏನ್ರಿ ತಿನ್ನಾಕ ಗಿನ್ನಾಕ ಇವರ್ಲ. ಅವ ಸೂಟಿ ಗುರುವಾರ ಸೂಟಿ ಇರ್ತೈತ್ರಿ ನಮ್ದು ಹತ್ತಿ ಕಾಟ ಮೇಲೆ ಅಲ್ಲಿ.
ಬರೋಬರ್. ಹಾ ಹಾ ಹಾ, ಬರೋಬರ್.
ಹಾಂ, ಅದು ಅಲ್ಲಿ ಹೋಗ್ತಿದ್ರು.
ಅಲ್ಲಿ ಹೋಗಿ ಇಲ್ಲಿ ಬಂದು ನೀವು ಗುರುವಾರಕ್ಕೊಮ್ಮೆ ಎಂಜಾಯ್ ಮಾಡ್ತೀರಿ ಒಂದ ದಿವಸ ಬರೀ ಅದು.
ಹಾಂ ಹಾಂ, ಒಂದೇ ದಿವ್ಸ ರೀ. ಮತ್ತೆ ಉಳ್ಕಿ ಟೈಮ್ಗೆ ಹೋಗೋದ್ರಿ ಇದಕ್ಕೆ ಹತ್ತಿ ಕಾಟಕ.
ಹ್ಮ್. ಅದು ಹತ್ತಿ ಕಾಟ ಬಿಟ್ಟದ ಕೂಡಲೇ ಏನ ಅದ ಮಾಡ್ರಿ ಕಂಟಿನ್ಯೂ ಏನ ಮತ್ತೇನು?
ಇಲ್ಲ ಇಲ್ಲ ಇಲ್ಲ, ಹತ್ತಿ ಕಾಟ ಅಲ್ಲಿ ಮಾಡಿದ್ರೆ ಒಂದು ವರ್ಷ 2 ವರ್ಷ.
ಬರೋಬರ್.
ಆಮೇಲೆ ಇಲ್ಲಿ ಜನತಾ ಕೂಲ್ ಡ್ರಿಂಕ್ಸ್ ಅಂತ ಐತ್ರಿ ಇಲ್ಲಿ, ಅವ ಸೋಡಾ ಅಂಗಡಿ ಐತ್ರಿ.
ಓ, ಜನತಾ ಕೂಲ್ ಡ್ರಿಂಕ್ಸ್ ಅಂದ್ರ ಇದು, ಹಾ ಹಾ, ಬರುವ.
ಹಾಂ, ಚಿತ್ರಾ ಟಾಕೀಸ್ ಎದುರಿಗೆ, ಚಿತ್ರಾ ಟಾಕೀಸ್ ಎದುರಿಗೆ ರೀ.
ಈಗ ಅರ್ವಿ ಅಂಗಡಿ ಐತ್ರಿ ಅದು.
ಈಗ ಅರಿವಿ ಅಂಗಡಿ ಐತ್ರಿ.
ಓಹೋ.
ಅಲ್ಲಿ ಸೋಡಾ ಅಂಗಡಿಗೆ ಅಲ್ಲಿ ನಮ್ಮ ತಮ್ಮ ನಾವ ಅಲ್ಲಿ ಮೂರು ಮಂದಿ ಅಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ರು ಅಲ್ಲಿ.
ಹಾ ಹಾ, ಅಲ್ಲಿ ಎಲ್ಲಿ ಜನತಾ ಕೂಲ್ ಡ್ರಿಂಕ್ಸ್ ಅಲ್ಲಿ ಏನ್ ಮಾಡ್ತೀರಿ ಜನತಾ ಕೂಲ್ ಡ್ರಿಂಕ್ಸ್?
ಜನತಾ ಕೊಡ್ ನಮ್ಮ ತಮ್ಮ ಜನತಾ ಕೂಲ್ ಡ್ರಿಂಕ್ಸ್ ಅಲ್ಲಿ ಇವ್ರಲ್ಲೇ ಸರ್ವೆ ಮಾಡಿದ್ರೆ ಎಲ್ಲ ಶರ್ಬತ್ತ ಮಿಕ್ಸ ಇವೆಲ್ಲ ಇರೋದ್ರಿ.
ಸರ್ವ್ ಮಾಡೋದ? ಹಾ ಹಾ.
ಅಲ್ಲಿಯೂ ವಾರ 70 ರೂಪಾಯಿ ಕೊಡ್ತೀರಿ ಪಗಾರ.
ವಾರ 70 ಅಂದ್ರೆ 20 ರೂಪಾಯಿ ಜಾಸ್ತಿ ಆತ್ರಿ ನಿಮ್ಗೆ.
ಹಾಂ, 20 ರೂಪಾಯಿ ಜಾಸ್ತಿ.
ವಾರಕ್ಕೆ 20 ರೂಪಾಯಿ ಜಾಸ್ತಿ ಆತ್.
ಹಾಂ, ಅಲ್ಲಿ ಒಂದು 2-3 ವರ್ಷ ಮಾಡಿದ್ರು ಅಲ್ಲಿ.
ಅಲ್ಲಿ ಮಾಡಿ ಮತ್ತೆ ನೆಕ್ಸ್ಟ್ ರೀ?
ಆಮೇಲೆ ಏನು ಮಾಡಿದ್ರು, ಇಲ್ಲಿ ಒಂದು ಪಟ್ಟಿ ಅಂಗಡಿ ಖಾಲಿ ಐತ್ರಿ ಇಲ್ಲಿ.
ಎಲ್ಲಿ ರೀ?
ಇಲ್ಲಿ ಇದ ಅಂಡಗಿದ ಲೈನ್ ಒಳಗರೆ ಪಟ್ಟಿ ಅಂಗಡಿ ಖಾಲಿ ಆಯ್ತು.
ಹಾ ಹಾ.
ಪಟ್ಟಿ ಅಂಗಡಿ ನಡ್ಸಕ್ ಚಾಲು ಮಾಡ್ರಿ.
ಪಟ್ಟಿ ಅಂಗಡಿದಾಗ ಒಟ್ಟ. ಹಾ ಹಾ.
ಹಾಂ, ಪಾನ್ ಅಂಗಡಿ ರೀ.
ಪಾನ್ ಅಂಗಡಿ, ಬರೋಬರ್.
ಹಾಂ, ಆಮೇಲೆ ಹಾಂ ಅಲ್ಲಿ ಒಂದು ಇನ್ನೊಂದು ನಮ್ಮ ತಮ್ಮ ಏನಂದ್ರಿ, ನನಗೊಂದು ಹಾಕಿ ಕೊಡತ್ಲೆ. ಇಲ್ಲಿ ಬಸ್ ಸ್ಟ್ಯಾಂಡ್ ಹೋಗಿತ್ರಲ್ಲ ಅವ, ಇಲ್ಲಿ ಬಸ್ ಸ್ಟ್ಯಾಂಡ್ ಹೋಗಿ ಅಲ್ಲಿ ಒಂದು, ಹಾಂ, ದೊಡ್ಡ ಬಸ್ ಸ್ಟ್ಯಾಂಡ್, ಅಲ್ಲಿ ಒಂದು ಪಟ್ಟಿ ಅಂಗಡಿ ಹಾಕಿದ್ರು.
ಹಾ ಹಾ, bus stand, old bus stand. ಹಾ ಹಾ
ಎರಡು ಪಟ್ಟಿ ಅಂಗಡಿ ಇದ್ದು ರೀ.
ಹಾ, ಅದ ಪಟ್ಟಿ ಅಂಗಡಿ ಮ್ಯಾಗ ನಡ್ಸ್ಕೊತಿದ್ರಿ ಅದು.
ಹಾಂ, ಪಟ್ಟಿ ಅಂಗಡಿ ಆತ್ರಿ. ಆಮೇಲೆ ಏನಾತ್ರಿ, ಒಂದಿಟ ಮತ್ತೆ ಅವಾಗ ಒಂದಿಟ ಸಾಲ ಆತ್ರಿ. ಏನು ಮಾಡಿದ್ರಿ, ಹಿಂಗೆ ಮನ್ಯಾಗ ಪರಿಸ್ಥಿತಿ ಗಂಭೀರ ಆತು.
ಹ್ಮ್ ಹ್ಮ್.
ನಂದು ಎಂಗೇಜ್ಮೆಂಟ್ ಮಾಡ್ರಿ.
ಹಾ ಹಾ, ಯಾವಾಗ ಎಂಗೇಜ್ಮೆಂಟ್ ಮಾಡ್ರಿ ನಿಮ್ದ?
97 ಮಾಡ್ರಿ.
ಅವಾಗ ಏನ್ ಕೆಲಸ ಮಾಡಿದ್ರಿ 97ದಾಗ?
ಆ ಪಟ್ಟಿ ಅಂಗಡಿಯಾಗಿದೆ.
9070ದಾಗ ರೀ, 97ದಾಗ, 1997ದಾಗ.
ಏ 97, ಹಾಂ, 97 ಪಟ್ಟಿ ಅಂಗಡಿ ಐತ್ರಿ ನಂದ.
ಓಹೋ ಹೋ. ಹಾ ಹಾ.
ಪಟ್ಟಿ ಅಂಗಡಿ ಇರೋದ್ಲಿ ಆಮೇಲೆ ಎಂಗೇಜ್ಮೆಂಟ್ ಮಾಡ್ರಿ. ಹಿಂಗೆ ಒಂದಿಟ್ಟು ಉದ್ರಿ ಕೊಟ್ಟು ಲಾಸ್ ಆತ್ರಿ.
ನೋಡ್ರಿ, ಪಟ್ಟಿ ಅಂಗಡಿ ಇದ್ದಾಗ ಇವಾಗ ಎಂಗೇಜ್ಮೆಂಟ್ ಮಾಡಿದಾರ. ಈಗಿನ ಕಾಲದಾಗ ಮದ್ವಿ ಮಾಡ್ಬೇಕಂದ್ರ ಗೌರ್ಮೆಂಟ್ ಜಾಬ್ ಕೇಳ್ತಾರ್ರಿ. ನೋಡ್ಬೋದು ನೀವು ಆ ಕಾಲ ಹೆಂಗಿತ್ತ, ರೊಕ್ಕ ನೋಡ್ತಿರ್ಕಿಲ್ರಿ, ಮನುಷ್ಯ ನೋಡ್ತೀರ ಅವಾಗ. ಹಾ, ಹೇಳ್ರಿ ಮತ್ತೆ ನೆಕ್ಸ್ಟ್.
ಆ ಪಟ್ಟಿ ಅಂಗಡಿ ಮಾಡ್ಕೋತ ಮಾಡ್ಕೋತ ನಾನು ಒಂದಿಟ್ಟು ಕ್ರಿಕೆಟ್ ಬೆಟ್ಟಿಂಗ್ ಚಾಲು ಮಾಡ್ರಿ ಆಡಾಕ.
ಬೆಟ್ಟಿಂಗ್ ಮಾಡ್ತೀರಿ ನೀವು?
ಅದು ಹಿಂಗರ್ಲೆ ಹಿಂಗ ದೋಸ್ತುಗಳು ಇರ್ತಾವ, 100 ರೂಪಾಯಿ 2 ರೂಪಾಯಿ ಹಚ್ಬೇಕು ಹಿಂಗೆ ಆತ್ರಿ.
ದೋಸ್ತ, ಹಾ ಹಾ.
ಆಗೆಲ್ಲ ಸಾಲ.
IPL.
ಏ, IPL ಇದ್ರಿಕಿಲ್ರಿ ಅವಾಗ, ಬ್ಯಾರೆ ಐತ್ರಿ.
IPL ಇದ್ದಿರ್ಕಿಲ್ಲ MR. ಹಾ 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 ಅದಕ್ಕೂ ಸಾಲ ಮಾಡ್ಕೊಂಡಿರಿ, ಅದ್ರೊಳಗಿಂದ ಏನ್ ತಕೊಂಡಿಲ್ಲ.
ಅದು ಸಾಲ ಆತ್ರಿ. ಹಾ, ಸಾಲ ಮಾಡು. ಇಲ್ಲ ಇಲ್ಲ, ಸಾಲ ಆತ್ರಿ. ಸಾಲ ಮಾಡೋದು ಬೇಡ ಅಂತ ಏನ್ ಮಾಡಿದ್ರಿ, ಇಲ್ಲಿ ಪಟ್ಟೆ ಗಿಡ ಬೇಡತ್ತ ಒಂದು ಒಂದು ಪಟ್ಟೆ ಗಿಡ ಇಟ್ಟರೆ ಒಂದು ಇಲ್ಲೇ ಇಟ್ಟ ನಾ ಗೋವಾಕ್ ಹೋದಿನ್ರಿ.
ಹಾ ಹಾ ಗೋವಾಕ್ ಏನ್ ಹೋಗಿ ಗೋವಾ ತಿರ್ಗಾಡಕ್ ಹೋದ್ರು?
ಇಲ್ರಿ, ಸಾಲ ಆದ ಕೂಡ ಅಲ್ಲಿ ಮುಟ್ಸ್ಬೇಕಂತ ಅಲ್ಲಿ ಹೋದ್ರಿ ಗೋವಾಕ.
ಓಹೋ ಹೋ. ಗೋವಾದಾಗ ಏನ್ ಮತ್ತ ಅಲ್ಲಿ ದೊಡ್ಡ ಬೆಟ್ಟಿಂಗ್ ಮಾಡಕ್ ಹೋಗಿದ್ರು?
ಏ ಇಲ್ರಿ, ಅಲ್ಲಿ ಅಲ್ಲಿ ಅಲ್ಲೇನಿಲ್ಲ.
ಹಾ ಹಾ ಹಾ.
ಗೋವಾಕ್ ಹೋದ ಕೂಡ ಅಲ್ಲಿ MRF ಕಂಪನಿಯಾಗ ಕೆಲ್ಸಕ್ಕಿತ್ರಿ.
ಓಹೋ ಹೋ ಹೋ ಹೋ, MRF ದೊಡ್ಡ ಕಂಪನಿ ಅದು, ವಿರಾಟ್ ಕೊಹ್ಲಿ ಬ್ಯಾಟ್ ಮ್ಯಾಗ ಇರ್ತೈತಿ ಆ ಟೈರ್ ಕಂಪನಿ.
ಹಾ, ಡೌರಿ. ಹಾ ಹಾ. ಹಾ, MRF ಅದ ರೀ.
ಬರೋಬರ್. ಹಾ ಹಾ.
ಅಲ್ಲಿ ಡೈಲಿ ನನಗೆ ಇವು 45 ರೀ 50 ರೂಪಾಯಿ ಪಗಾರ ಇತ್ತು ಅವಾಗ.
ಅಲ್ಲಿ ಡೈಲಿಗ್ 45 50 50 ರೂಪಾಯಿ ಡೈಲಿ ಅಂದ್ರೆ.
ಹಾ. ಹಾ, 50 ರೂಪಾಯಿ ಡೈಲಿ ಪಗಾರ ಇತ್ರಿ.
ಹಾ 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 ಹಾ.
ಅಲ್ಲಿ ಒಂದ್ ವರ್ಷ ಮಾಡ್ರಿ. ಆಮೇಲೆ ಏನ್ ಮಾಡ್ರು, ಇಲ್ಲೇ ಬಾ ಗೋಕಾಕ್ನಾಗ ಇಲ್ಲಿ ಭಾಳ ಅಂದ್ರ ನಾವ್ ಒಂದಿಟ್ಟು ಏನ್ ಮಾಡ್ರಿ, ಅಲ್ಲಿ ಹೀಟ್ ಮಾಡ್ರಲ್ಲ ಗರಮ ಗರಮ್ಲೆ ಹಿಂಗೆ ಒಂದಿಟ್ಟು ತೆಳಗ ಸುಮ್ಮನ್ರಿ.
ಹಾ, ಗೋವಾದಾಗ ಹೀಟಪ್ಪ. ಹಾ ಹಾ ಹಾ
ಏ ಬೇಡ, ಇಲ್ಲಿ ನೀನ್ ಗೋಕಾಕ್ ಬಂದ್ ಬಿಡು ಅಂತಂದ್ರು.
ಹಾ ಹಾ.
ಆಮೇಲೆ ಗೋಕಾಕ್ ಬಂದ್ಬಿಟ್ರಿ. ಗೋಕಾಕ್.
ಗೋಕಾಕ್ ಬಂದಿರಿ.
ಹಾ.
ಗೋಕಾಕ್ ಬಂದು ಗೋಕಾಕ್ ಅದು ಗೋವಾದಾಗ ಬಿಟ್ಟ ಬಂದ್ರಿ ಕೆಲ್ಸ.
ಹಾ, ಬಿಟ್ಟ ಬನ್ರಿ.
ಮತ್ತ ಗೋಕಾಕ್ ಬಂದ ಮದ್ವಿ ಮಾಡ್ಕೊಂಡ್ರು ಏನ್ ಮತ್ ಕೆಲ್ಸ ಬೇರೆ ಐತಿ?
ಏ ಇಲ್ರಿ, ಗೋಕಾಕ್ ಬಂದ ಕೂಡ ಮದ್ವೆ ಆತ್ರಿ.
ಹಾ ಹಾ ಹಾ.
99 ಮದ್ವೆ ಆತ್, 99ರೊಳಗ.
ನೈನ್. ಹಾ ಹಾ ಹಾ
ಮದ್ವೆ ಆದ ಕೂಡ ಏನ್ ಮಾಡ್ರಿ, ಇಲ್ಲಿ ಗ್ಲಾಸ್ಗೋ ಫ್ಯಾಕ್ಟ್ರಿಗೆ ಇಲ್ಲಿ ಕೆಲ್ಸ ಐತಿ ಅಂದ್ರು.
ಹಾ ಹಾ.
ಅದಕ್ಕಿಂತ ಮೊದಲು ಮದ್ವೆ ಆದ ಕೂಡ ನಾ ಒಂದು ಬಡಗ್ ಮಾರಕ್ ಹೋಗ್ತೇನ್ರಿ.
ಬಡಂಗು ಮಾರಿರಿ.
ಹಾ, ಬಡಗ್ ಮಾರಿದನ್ರಿ, ಚಾಕ್ಲೇಟ್ ಮಾಡಿದನ್ರಿ, ಬಣ್ಣ ಹಚ್ಚಿದನ್ರಿ.
ಹಾ ಹಾ ಹಾ.
ಮತ್ತೆ ಇವು ಶರ್ಟ್ ಅರ್ವಿ ಅರ್ವಿ ಇರ್ತಾವಲ್ಲ, ಸೆಕೆಂಡ್ ಹ್ಯಾಂಡ್ ಅರ್ವಿ, ಅವು ಮಾರಿದನ್ರಿ.
ಹ್ಮ್ ಹ್ಮ್.
ಭಾಳ ಎಲ್ಲಾ ಕೆಲಸ ಮಾಡಿದನ್ರಿ. ಯಾವ ಇಲ್ಲ, ಪೇಂಟಿಂಗ್ ಕೆಲಸ ಮಾಡಿದನ್ರಿ, ಎಲ್ಲಾ ಮಾಡಿದನ್ರಿ ಸರ್.
ಒಟ್ಟ ಗೋಕಾಕದಾಗ ಎಷ್ಟು
ಭಾಳ ತ್ರಾಸ ತಗೊಂಡ್ ಭಾಳ ಸ್ಟ್ರಗಲ್ ಮಾಡಿದನ್ರಿ. ಏನ್ ಮಾಡಿದ್ರಿ?
ಅದು ಸ್ಟ್ರಗಲ್ ಮುಗಿದ ಕೂಡಲೇ ನೀವು ಏನು ಇಂಪ್ರೂವ್?
ಗ್ಲಾಸ್ಗೋ ಫ್ಯಾಕ್ಟ್ರಿಗೆ ಹೋದ್ರಿ.
ಹಾ ಹಾ.
ಗ್ಲಾಸ್ಗೋ ಫ್ಯಾಕ್ಟ್ರಿಗೆ ಹೋದ ಕೂಡ ಅಲ್ಲಿಯೂ ಒಂದ್ 2-3 ವರ್ಷ ಮಾಡಿನ್ರಿ. ಆಮೇಲೆ ಅಲ್ಲಿ ಫಾಲ್ಸ್ನ್ಯಾಗ ಮಾಳಿ ಕೆಲ್ಸ ಬೇಕಾದ್ರೆ ಹುಡುಗರು ತಂದ್ರಿ ಗೋಕಾಕ್.
ಓಹೋ, ಮಾಡಿ ಕೆಲ್ಸ ಅಂದ್ರೆ?
ಇದ ಗಿಡಗಳಿಗೆ ನೀರ್ ಹಾಕುದ, ಆಮೇಲೆ ಗಾರ್ಡನ್ ಒಳಗ ಹುಲ್ಲು ಕೆಲ್ಲುದ.
ಓಹೋ ಹೋ ಹೋ, ಬರೋಬರ್.
ಆಮೇಲೆ ನಮ್ಮ ತಮ್ಮ ನಾನು ಅಲ್ಲಿ ಹಚ್ಚಿದ್ರಿ ಫಾಲ್ಸ್ ಮಿಲ್ನ್ಯಾಗ.
ಹಾ ಹಾ
ಅಲ್ಲಿ ಒಂದ್ 4 ವರ್ಷ ಮಾಡಿದ್ವಿ, 4-5 ವರ್ಷ ಮಾಡಿದೆವು.
ಹಾ ಹಾ.
ಆಮೇಲೆ ಮತ್ತೆ ಅಲ್ಲಿ ಪಗಾರ ಡೈಲಿ 80 ರೂಪಾಯಿ ಐತ್ರಿ ಅವಾಗ.
ಡೈಲಿ 80 ರೂಪಾಯಿ ಪಗಾರ.
ಹಾ, 80 ರೂಪಾಯಿ ಆತ್ರಿ.
ಬರೋಬರ್.
ಆಮೇಲೆ 4 ವರ್ಷ ಮಾಡಿದ ಕೂಡಲೇ ಅದ ಭಾಳ ಇದನ್ನ ಆಗತ್ತ, ಅಲ್ಲಿ ಬಿಟ್ಟು ಬಂದ್ರಿ ಬೇಡಾತ.
ಅಲ್ಲಿ ಬಿಟ್ಟು ನೆಕ್ಸ್ಟ್?
ನೆಕ್ಸ್ಟ್ ಆಮೇಲೆ ಇಲ್ಲಿ ಲಾಜಿಂಗ್ ಒಳಗ ಇದಕ್ಕೆ ಬೆಳಗಾವ್ ಹೋದ್ರ ಮತ್ತೆ.
ಮತ್ತ ಗೋಕಾಕ್ ಬಿಟ್ಟು ಮತ್ತೆ ಬೆಳಗಾವ್ ಹೋದ್ರಿ.
ಮತ್ತೆ ಬೆಳಗಾವ್ ಹೋದ್ರಿ. ಬೆಳಗಾವ್ ಒಳಗ ಅವಾಗ ಚೈನಾ ಬ್ಯಾಟ್ರಿ ಬರ್ತಿದ್ರಿ ಅವಾಗ.
ಹಾ ಹಾ, ಚೈನಾ ಬ್ಯಾಟ್ರಿ ಬರೋಬರ್.
ಅಲ್ಲಿ ಕಡೆ ಬಜಾರ್ ಮಾರ್ತೀನಿ.
ಹಾ ಹಾ.
6 ತಿಂಗಳ ಇಲ್ಲಿ ಗೋಕಾಕ್ ಬಿಟ್ಟು ಮತ್ತೆ ಬೆಳಗಾವ್ ಇದ್ರಿ.
ಒಟ್ಟು ಏಕ್ ನಂಬರ್ ದೋ ನಂಬರ್ ಏಕ್ ನಂಬರ್ ದೋ ನಂಬರ್ ಲಾಸ ಇದೆ ರೀ, ಏನ್ ಫಾಯ್ದೆ ಏನ?
ಲಾಸ್ ಹೋದ್ರ ಇಲ್ಲಿಂದ ಮತ್ತೆ ಇಲ್ಲಿ ಏನಾತ್ರಿ, ಅದ ಮಳಿ ಕೆಲಸ ಅಂದೆ ಭಾಳ ತ್ರಾಸ ಅಂದೆ.
ಹಾ
6 ತಿಂಗಳು ಬಿಟ್ಟು ಬೆಳಗಾವ್ ಹೋದ್ರೆ ನಮ್ಮ ಹೆಂಡತಿ ತವ್ರ ಮನೆ, ನಮ್ಮ ಹೆಂಡತಿ ಅವ್ರು ಬೇಡ ಇಲ್ಲಿ ಅಲ್ಲಿ ಎಲ್ಲಿ ಹಸ್ತ್ರಿ ಕೆಲ್ಸಕ್ಕಂದ್ರು.
ಹಾ ಹಾ ಹಾ.
ಅಲ್ಲಿ ಏನ್ ಕೆಲ್ಸ ಸಿಗ್ಲಿಲ್ರಿ.
ಹ್ಮ್ ಹ್ಮ್.
ಅಲ್ಲಿ ಮಿಲ್ಟ್ರಿ ಕ್ಯಾಂಪ್ ರೀ.
ಮಿಲಿಟ್ರಿ ಕ್ಯಾಂಪ್ ಬರೋಬರ್. ಹಾ
ಹಾ, ಅಲ್ಲಿ ಮಿಲ್ಟ್ರಿ ಕ್ಯಾಂಪ್ನ್ಯಾಗ ಬಣ್ಣ ಹಚ್ಚುದ.
ಹಾ ಹಾ ಹಾ. ಅವ್ರ ಕ್ಯಾಂಪ್ ಒಳಗ.
ಕ್ಯಾಂಪ್ ಒಳಗ ಒಬ್ಬ ಕಾಂಟ್ರಾಕ್ಟ್ ಹಿಡಿರ್ತಾನ್ರಿ.
ಹಾ ಹಾ ಹಾ.
ಅಲ್ಲಿ ಸುಣ್ಣ ಹಚ್ಚುದ ಅವ್ರ ಮನಿಗಳಿಗೆ, ಆ ಕ್ವಾರ್ಟರ್ಸ್ ಇರ್ತಾರಲ್ಲ ಮಿಲ್ಟ್ರಿ ಕ್ವಾರ್ಟರ್ಸ್ ಒಳಗ.
ಓ ಬರೋಬರ್ ಬರೋಬರ್. ಮೊದಲು ಸುಣ್ಣ ಹಚ್ತಾರೆ, ಈಗ ಪ್ಲಾಮರ್ ಈಗ ಮಾಡ್ತಾರ.
ಈಗ ಬಣ್ಣ ಹಚ್ತಾರ. ಹಾ, ಅವ ಬಣ್ಣ ಹಚ್ಚೋದಲ್ಲಿ ಮಿಲ್ಟ್ರಿ ಕ್ಯಾಂಪ್ನಾಗ ಅಲ್ಲಿ ಒಂದು 6 ತಿಂಗಳು ಮಾಡಿದ್ರಿ.
ಹಾ ಹಾ.
6 ತಿಂಗಳು ಮಾಡಿಕೊಳ್ಳಿ.
ಅಲ್ಲಿ ಎಷ್ಟು ಪಗಾರ ಇತ್ತು ಮತ್ತೆ?
ಅವಾಗ ಅಲ್ಲಿಯೂ ಒಂದು 80 ರೂಪಾಯಿ ಪಗಾರ ಇತ್ತು ಡೈಲಿ.
ನೋಡ್ರಿ, ಮತ್ತ್ ಇಲ್ಲಿ ಗೋಕಾಕದಾಗ ಬಿಟ್ಟ ಬೆಳಗಾಂಕ್ ಹೋಗಿ 80 ರೂಪಾಯಿ ಪಗಾರ ತಗೊಂಡ ಕೆಲಸ ಮಾಡಿ ಮತ್ ಅಲ್ಲಿಂದ ಏನ್ ಮಾಡ್ರಿ? ಅಲ್ಲೇ ಕೆಲಸ ಕಂಟಿನ್ಯೂ ಮಾಡ್ರು ಮತ್ ಗೋಕಾಕ್?
ಏನ್ ಇಲ್ಲ ಇಲ್ಲ, 6 ತಿಂಗಳು ಮಾಡಿದ್ರೆ. ಆಮೇಲೆ ಇಲ್ಲಿ ಏನಂದ್ರು, ನಮ್ಮ ಮಾವ ಬಂದಿಟ್ಟು ಇಲ್ಲಿ ಇದ್ರ ಬಿಸಿ ಊಟ ನೌಕರಿ ಹತ್ತಿತ್ರಿ.
ಹಾ ಹಾ ಹಾ, ಎಲ್ಲರಿ?
ಇಲ್ಲಿ ಸಾಲ್ಯಾಗ ರೀ, ಗೋಕಾಕ್ನ್ಯಾಗ.
ಗೋಕಾಕದಾಗ ರೀ? ಹಾ ಹಾ, ಬಾಲ್ವಾಡಿ.
ಮತ್ತೆ ಇಲ್ಲಿ ಹಾ, ಬಾಲವಾಡಿ.
ಬಾಲ್ವಾಡಿದಾಗ.
ಬಾಲವಾಡಿ ಅಲ್ರಿ, ಈ ಹುಡುಗರದ ಪ್ರಾಥಮಿಕ ಶಾಲೆ.
ಹಾ ಹಾ. ಓಹೋ.
ಬಿಸಿ ಊಟ ಕೆಲ್ಸಕ್ಕೆ ಅಂತ ಹೇಳಿ ಮನ್ಯಾಗ ಯಾರೆಲ್ಲ ಬಾ ಬಾ ಅಂತಂದ್ರಿ.
ಹಾ, ಮಧ್ಯಾಹ್ನ ಊಟ ಕೊಡ್ತಾರ ಹುಡುಗರಿಗೆ ಯಾರು?
ಹಾ, ಮಧ್ಯಾಹ್ನ ಊಟ ಕೊಡ್ತಾರೆ.
ಹಾ, ಬಿಸಿ ಊಟ.
ಹಾ, ಬಿಸಿ ಊಟ ಕರ್ನಾಟಕ ಸರ್ಕಾರದಿಂದ ಅವಾಗ ಊಟ ಚಲೋ ಇತ್ರಿ.
ಬರೋಬರ್, ಹಾ ರೀ.
ಆಮೇಲೆ ಬೇಡ ಅಂದ್ರೆ ಬಾ ಅಂದ್ರೆ ಮತ್ತೆ ಇದರಿಂದ ಬೆಳಗಾವಿ ಇಲ್ಲಿ ಬನ್ರಿ.
ಹಾ ಹಾ.
ಬಂದ ಕೂಡಲೇ ಇಲ್ಲಿ ಇದನ್ನ ನಮ್ಮ ಲಾಜಿಂಗ್ ಒಳಗೆ ಕೆಲ್ಸ ಇತ್ರಿ.
ಓಹೋ, ಯಾವ ಲಾಜಿಂಗ್ ಒಳಗೆ ಕೆಲಸ ಮಾಡಿರಿ ಮತ್ತೆ?
ಏ ರೇಣುಕಾ ಲಾಜಿಂಗ್ ಅಂತ ಇಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಐತ್ರಿ.
ಓ, ಕಲಬುರ್ಗಿ ಹೋಟೆಲ್ ಬಾಜುಕ.
ಹಾ, ಪೂರ್ಣಿಮಾ ಹೋಟೆಲ್ ಬಾಜುಕ್ ರೀ.
ಪೂರ್ಣಿಮಾ ಹೋಟೆಲ್ ಬಾಜುಕ್, ಬರೋಬರ್.
ಅಲ್ಲಿ ರೂಮ್ ಬಾಯ್ ಅಂತ ಕೆಲ್ಸಕ್ಕೆ ಐತಿ.
ರೂಮ್ ಬಾಯ್ ಅಂದ್ರ ಪರ್ಶಿ ಒರ್ಸುದು ಎಲ್ಲಾ ಹುಡುಗರಿಗೆ ಒಟ್ಟ ಎಲ್ಲಾ.
ಪರ್ಸಿ ಒರ್ಸುದ, ಕಸ ಹುಡುಗುದ, ಎಲ್ಲ ಅವ್ರಿಗೆ ಊಟ ತಂದು ಕೊಡುದ.
ಓ ಹೋ ಹೋ.
ಒಂದು ಊಟ ತಂದು ಕೊಟ್ರೆ 1 ರೂಪಾಯಿ ಐತ್ರಿ ಅವಾಗ.
ಒಂದ್ ಊಟ ತಂದು ಕೊಟ್ರೆ ಟಿಪ್ಸ್ ಕೊಡ್ತೀರಿ ನೀವು ಒಂದ್ ರೂಪಾಯಿ.
ಟಿಪ್ಸ್ 1 ರೂಪಾಯಿ, 2 ರೂಪಾಯಿ ಐತ್ರಿ.
ಅದು 1 ರೂಪಾಯಿ ತಗೊಂಡ್ ನೀವು ಖುಷಿ ಎಷ್ಟ್ ಪಡ್ತೀರಂದ್ರ.
ಹಾ, ಭಾಳ ರೀ. ಡೈಲಿ ಅವಾಗ 20 ರೂಪಾಯಿ ಆದ್ರೆ ಭಾಳ ಖುಷಿ ರೀ ಅವಾಗ.
ಹಾ ಹಾ, 1 ರೂಪಾಯಿ ನೀವು ಕಸ್ಟಮರ್ ಕೊಟ್ಟು ಕೊಟ್ಟು ಹೋಗುದ 1 ರೂಪಾಯಿ 20 ರೂಪಾಯಿ ಡೈಲಿ ಟಿಪ್ಸ್ ಆಗ್ತದ್ರಿ ನಿಮ್ಗೆ.
ಹಾ ಹಾ, ಡೈಲಿ 20 ರೂಪಾಯಿ ಆಗ್ತಿದ್ರಿ, ವಾರ ಪಗಾರ ಆಗ್ತೈತ್ರಿ.
ನೋಡ್ರಿ, ಹಾ ಹಾ ಹಾ.
ಹಂಗ ನಡ್ಸ್ಕೋತ ನಡ್ಸ್ಕೋತ ಮಾಡಿದ್ರಿ.
ಹ್ಮ್ ಹ್ಮ್.
ಆಮೇಲೆ 2009ರಿಂದ ಏನ್ ಮಾಡ್ರಿ, ಅಲ್ಲೆಲ್ಲ ಒಂದಿಟ್ಟು ಬಂದಿರಲ್ಲ, ಗೌರ್ಮೆಂಟ್ ಸರ್ವೆಂಟ್ ಬರ್ತಿರ್ರಿ ಇಲ್ಲಿ, ಅವ್ರಿಗೆ ಒಂದಿಟ್ಟು ಮಾತಾಡ್ ಪರಿಚಯ ಆದ್ರು.
ಓ ಹೋ ಹೋ. ಪರಿಚಯ ಆಗಿ ಪರಿಚಯ ಆಗಿ ಆಮ್ಯಾಗ ನೀವು.
ರೇಷನ್ ಕಾರ್ಡ, ವಿಧವಾ ವೇತನ, ವೃದ್ಧಾಪ್ಯ ವೇತನ, ಆಮೇಲೆ ಇವೆಲ್ಲ ಇನ್ಕಮ್ ಕಾಸ್ಟ ಇವೆಲ್ಲ ಮಾಡಿ ಕೊಡಾಕ ಶುರು ಮಾಡ್ರಿ.
ಹಾ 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 ಹಾ.
ಮಂದಿಗೆಲ್ಲ ಒಂದಿಟ್ಟು ಹೆಲ್ಪ್ ಮಾಡೋಂಗ
ಹ್ಮ್. ಮಂದಿಗೆ ಸಹಾಯ ಮಾಡು ಕೊಡುವ ಸೋಷಿಯಲ್ ವರ್ಕರ್ ಆಗ್ಬಿಟ್ರಿ.
ಸೋಷಿಯಲ್ ವರ್ಕರ್ ಅಂತ. ಹಾ, ಆಗ್ಬಿಟ್ರಿ. ಸೋಷಿಯಲ್ 2009ನೇ ಆಗಿ ಶಿವಾಗಿಂದ ಚಾಲು ಮಾಡ್ರಿ.
ಅಂದ್ರ ಸಬ್ಸಿಡಿ ಲೋನ್ ಕೊಡ್ತಾರ ಆದ್ರೆ ಈಗ.
ಆಮೇಲೆ ಇಲ್ಲ, ಅದ್ರ ಮೊದಲು ರೇಷನ್ ಕಾರ್ಡ್ ಮಾಡಿಸ್ಕೊಂಡ್ಬಿಟ್ರಿ.
ಹಾ ಹಾ.
ಆಮೇಲೆ ಏನ್ ಮಾಡಿತು, 2010ನೇ ಇಸ್ವಾಗನ
2010ದಾಗ ರೀ?
ಹತ್ತೊಳಗ್ರಿ. ಅವಾಗ ಅಲ್ಪಸಂಖ್ಯಾತ ನಿಗಮ ಅಂತ ಐತ್ರಿ. ಅಂದ್ರೆ ನಮ್ಮ ಜೈನ, ಕ್ರಿಶ್ಚಿಯನ್, ಮುಸ್ಲಿಮ್ಗ ಲೋನ್ ಬರ್ತಿತ್ರಿ.
ಹಾ ಹಾ.
ಅದ್ ಮಂದಿಗೆ ಯಾರು ಗುರ್ತಿರ್ತಿರ್ಕಿಲ್ರಿ.
ಹೌದು. ಹಾ ಹಾ
ಅವಾಗೆಲ್ಲ ನಮ್ಮ ಇಲ್ಲಿ ಎಲ್ಲಾರು ಪರಿಚಯ ಮಾಡ್ರಿ ಎಲ್ಲಾರು.
ಹಾ ಹಾ.
ಅವಾಗ ಪರಿಚಯ ಮಾಡಿ ಏನ್ ಮಾಡ್ರು, ನೀನು ಇದನ್ನ ಮಾಡಿ ಕೊಡತ ಹಚ್ಚಿರ್ರಿ.
ನಿಮ್ಗೆ ಬೆಳಗಾವ್ರಿಂದ ಕರೆದ ಇಲ್ಲಿ ಗೋಕಾಕದಾಗ ಪೂರಾ ನೀವು ಲೋನ್ ಕೊಡಕ್ಕೆ ಸ್ಟಾರ್ಟ್ ಮಾಡಿರಿ.
ಹಾ, ಲೋನ್ ಕೊಡಾಕ್ ಚಾಲು ಮಾಡಿದ್ರಿ. ಅವಾಗ ಏನೈತ್ರಿ, ಹೆಂಗಸರಿಗೆ 5,000 ರೂಪಾಯಿ, ಅದ್ರೊಳಗೆ 2,500 ಫ್ರೀ, 2,500 ತುಂಬೋದ.
ಓಹೋ. ಹಾ ಹಾ. ತುಂಬೋದು 5,000 ರೂಪಾಯಿ ಐತಿ ಮೊದಲ.
ಹಾ, 5,000 ರೂಪಾಯಿ ಐತ್ರಿ.
ಹೋ ಹೋ ಹೋ.
ಮತ್ತ 10,000 ರೂಪಾಯಿ ಏನೈತಿ, 10,000 ರೂಪಾಯಿ, 15,000 ರೂಪಾಯಿ ದೊಡ್ಡ ಗಂಡಸರಿಗೆ ಕೊಡ್ತೀರಿ.
ಗಂಡಸರು ಕೊಡ್ತಿದ್ರು, ಬರೋಬರ್.
ಹಾ, ಅಂದ್ರೆ 5,000. ಅವಾಗ 5,000 ಅಂದ್ರೆ ಬಾಳ್ರಿ ಅವಾಗ.
ಹಾ, ಹೌದು ಬಿಡ್ರಿ. ಮತ್ತೆ ಅದ ಯಾವಾಗ ನೀವು ಕೊಟ್ಟ ಏನೇನ್ ಮಾಡ್ರಿ?
2,000.
ಏನೇನ್ ಇಲ್ಲಿ ಮನಿ ಅದು ಸ್ವಂತ ತಗೊಂಡಿರೋ ಇಲ್ಲ ಗೋಕಾಕದಾಗ ಅಲ್ಲಿಂದ?
ಇಲ್ರಿ, ಅದಾದ್ಮೇಲೆ 2015 ಇಸ್ವಿಯಾಗ ಏನಾತ್ರಿ, ಹಂಗ ನಾ ಒಂದಿಟ್ಟು ರೊಕ್ಕ ಕುಡ್ಸಿನ್ರಿ.
ಹಾ.
ಅಲ್ಲಿ ಇಲ್ಲಿ ಮತ್ತೆ ಇವ್ ಸಂಘ ಒಂದ್ ಇದ್ರಲ್ಲ, ವಾರ ವಾರ ಸಂಘದು, ಆತ್ರ ತಕ್ಕೋ ತಕ್ಕೋತಿಂದ ನಮ್ಮ ಹಂಚಿ ಮನಿ ಇದ್ದಿದ್ದ ಒಂದ್ ಎರಡು ಮಜಲ ಮನಿ ಮಾಡಿಬಿಟ್ರಿ, RCC ಮನಿ ಕಟ್ಟಿದ್ರಿ.
ಬರೋಬರ್, ಹಾ. ಕುಂದ್ರದು. RCC ಮನಿ ಕಟ್ಟಿಬಿಟ್ರಿ, ಒಟ್ಟು ಒಂದ್ ಇಂಪ್ರೂವ್ ಆದಿರಿ.
ಹಾ, ಆತ್ರಿ, ಚಲೋ ಆತ್ರಿ.
ಹಾ ಹಾ
2010ರೊಳಗ ಏನು ಮನಿ ಕಟ್ಟಿದ್ರಿ.
ಹಾ.
ಮನಿ.
2010ರಿಂದ ನೀವು 2019ರೊಳಗ ಅದ ಕೆಲಸ ಮಾಡಿದ್ರಿ.
ಹಾ, 18 ಕೆಲಸ ಮಾಡಿದ್ರಿ.
ಸೋಷಿಯಲ್ ವರ್ಕ್, ಕೆಲಸ ಮಾಡಿ ಆಮ್ಯಾಗ ನೀವು ಇದು ಒಮ್ಮೆ ಎಕ್ದಮ್ ಯೂಟ್ಯೂಬ್ದಾಗ ಹೆಂಗ್ ಬಂದಿರಿ, ಏನ್ ಪರಿಸ್ಥಿತಿ ಏನೇನಿಂದ?
ಹಾ. ಏನ್ ಮಾಡಿದ್ರಿ ನಾವ, ಏನ್ ಮಾಡಿದ್ರಿ, ಇನ್ನೊಂದು ಮನಿ ಕಟ್ಬೇಕಂತ ಸಾಹೇಬ್ರ ಅಲ್ಲಿ ಇಲ್ಲಿ ಸಾಲ ತೆಗೋರಿ.
ಹಾ ರೀ.
ಅಂದ್ರೆ ನಮ್ಗೆ ಎರಡಾರು ಮಂದಿ ಇದ್ರು, ಮೂರ್ ಮಂದಿ ಅಂತಂದ್ರಿ ನಾವ. ನಮ್ಗೆ ಎರಡಾರು ಮಂದಿ ಇದ್ದು ನಾಳೆ ನಮ್ಮ ಹುಡುಗರ್ಗೆ ಬೇಕು ಅಂತ ನಾ ಏನ್ ಮಾಡ್ರಿ, ಜಾಗ ತಗೊಂಡ ಮನಿ ಕಟ್ಟಾಕ ಹೋದ್ರಿ.
ಬರೋಬರ್. ಹಾ ಹಾ.
ಅಲ್ಲಿ ಇಲ್ಲಿ ಸಾಲ ತಗೊಂಡಿ, ಸಾಲ ಇದ್ದದ 10 ಲಕ್ಷಕ್ಕೆ 20 ಲಕ್ಷ 30 ಲಕ್ಷ ಹಿಂಗಾಗಿ ಡಬಲ್ ಆಗಿ ಸಾಲ ಒಳಗ ಆತ್ರಿ.
ಹ್ಮ್.
ಏನ್ ಮಾಡ್ತೀರಿ, ಎಲ್ಲ ಸಾಲ ಮಾಡಿ ಟೆನ್ಷನ್ ತಗೊಂಡ್ ಮಾನಸಿಕ ಆಗ ಸುಮ್ಮ ಐತ್ರಿ.
ಹಾ
ಅಂದ್ರೆ ಬ್ಯಾಸರ ಆತಿ, ಜೀವನ ಬೇಡ ರೀ. ನಾ ಏನ್ರಿ ಎಲ್ಲಿ ಹೋಗಿ ಏನ್ರ ಮಾಡ್ಕೋ ಆ ನಮ್ನೆ.
ಹಾ ಹಾ. ಎಕ್ದಮ್ ಇಂಪ್ರೂವ್ ಆಗಿ ಸಡನ್ಲಿ ನಿಮ್ಗ ಸಾಲ ಆಗಿ
ಸಾಲ ಆಯ್ತ್ರಿ, ಲಾಕ್ಡೌನ್ ಬಿತ್ರಿ, ಹಿಂಗಾಗಿ.
ಅಂದ್ರೆ ಡಿಪ್ರೆಷನ್ದಾಗ ಹೋಗ್ಬಾರ್ದತ್ತ ನೀವು ಯೂಟ್ಯೂಬ್ ಚಾನಲ್ದಾಗ ಬಂದಿರಿ. ಅಂದ್ರೆ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡ್ರಿ ಈ ಏಜ್ದಾಗ.
ಹಾ ರೀ. ಹಾ.
ಅಂದ್ರೆ ಮಂದಿ ಏನಂತಾರ, ಈ ಏಜ್ದಾಗ ಏನಪ್ಪಾ ಇವ್ ವಿಡಿಯೋ ಮಾಡತ್ತಾನ, ಸೋಷಿಯಲ್ ವರ್ಕರ್ ಇದ್ದಾವ, ಈ ಏಜ್ ಇದ್ದಾಗ ವಿಡಿಯೋ ಮಾಡತ್ತಾನ, ಹಿಂಗ್ಯಾಕ್ ಮಾಡತ್ತಾನ ಇವ ಅಂತ ಅನ್ಕೋತಾರ್ರಿ.
ಹಾ.
ಇವ್ರ ರೀಸನ್ ಏನಂದ್ರ, ಮೊದಲ್ ಇವ್ರ ಸ್ವಲ್ಪ ಚಲೋ ಮನಿ ಇವ್ರ ನಡ್ಯಾತಿತ್ತ, ನಡಕ್ಕ ಇವ್ರ ಮನಿ ಕಟ್ಟಾಕ್ ಹೋಗಿ ಹಿಂಗ್ ಹಿಂಗ್ ಮಾಡಿ ಸಾಲ ಆಗಿ ಮತ್ತೆ ಡಿಪ್ರೆಷನ್ದಾಗ ಹೋಗಿ, ಡಿಪ್ರೆಷನ್ದಾಗ ಹೋಗಬಾರ್ದತ್ತ ಇವ್ರ ವಿಡಿಯೋ ಸ್ಟಾರ್ಟ್ ಮಾಡ್ರಿ ಯೂಟ್ಯೂಬ್ದಾಗ. ಇವ್ರಿಗೆ ನೋಡಿರ್ಬೋದು ನೀವು. ಹಾ ರೀ.
ಡಿಪ್ರೆಷನ್ ಹೋಗಿನ್ರಿ ಸರ, ಹೋಗಿರಿ ಸರ್.
ಪೂರಾ ಡಿಪ್ರೆಷನ್ ಹೋಗಿರಿ.
ಜೀವನನೇ ಬ್ಯಾಡಾಗಿತ್ರಿ. ಏನ್ ಮಾಡ್ತೀರಿ, ಆ ನಮೂನಿ ತ್ರಾಸ ಇತ್ತ, ಭಾಳ ಕೆಟ್ರಿ.
ಹಾ ಹಾ.
ಎಲ್ಲಾ ಇದ್ದಿದ್ದೆಲ್ಲ ಹೋತ್ರಿ ಎಲ್ಲಾ ಮನಿ ಅದು ಇದು ಇದೊಂದ್ ಮನಿ.
ಹಾ
ಆಮೇಲೆ ಏನ್ ಮಾಡೋದು ಗೊತ್ತಾಗ್ಲಿಲ್ರಿ. ಅದಕ್ಕಾಗಿ ಏನ್ ಮಾಡ್ರಿ, ಆಮೇಲೆ ಹಂಗ ವಿಡಿಯೋ ಮಾಡ್ಬೇಕಂತ ಮಾಡ್ತಿರ್ಕಿಲ್ರಿ.
ಹಾ
ನಮ್ಮ ಲಪಂಗರಾಜ ಅಂತ ಅದಾರಲ್ಲ, ಕನ್ನಡ ಯೂಟ್ಯೂಬರ್, ದೊಡ್ಡ ಯೂಟ್ಯೂಬರ್ ನಮ್ಮ ಉತ್ತರ ಕರ್ನಾಟಕ ಗೋಕಾಕ ನಮ್ಮ ಹೆಸರು ಮಾಡ್ಯಾರ.
ಹಾ ಹಾ ಹಾ. ಲಪಂಗ್ ರಾಜ, ಎಸ್ ಎಸ್ ಎಸ್. ಬರೋಬರ್ ಬರೋಬರ್, ಲಪಂಗ್ ರಾಜ ಅವ್ರು. ಹಾ
ಲಪಂಗರಾಜ ಅವ್ರು ಏನಂದ್ರು, ಒಂದ್ ವಿಡಿಯೋ ಮಾಡಾಕ ಬರ್ತೀನಿ ಅಂದ್ರೆ, ನಾ ನೀವು ಯಾವಾಗ ಬೇಕಾಗಿರಿ ನಾ ಬರ್ತೇನಂತ.
ಹಾ.
ಲಾಸ್ಟ್ ಒಂದ ಹಾ, ವಿಡಿಯೋ ಮಾಡಕ್ ಫಸ್ಟ್ ಫುಲ್ ವಿಡಿಯೋ ಅವ್ರದಾರೆ.
ಅವರು ಕರೆದಿರಿ ನಿಮ್ಗೆ ವಿಡಿಯೋ ಮಾಡಕ?
ಅವರ ನಮ್ ಯೂಟ್ಯೂಬ್ನ್ಯಾಗ ಲಪಂಗರಾಜ ಅವ್ರು ಕರೆದ್ರು.
ಓ ಹೋ ಹೋ.
ಆಮೇಲೆ ಬಾ ಒಂದ್ ವಿಡಿಯೋ ಐತಿ, ನೀ ನನ್ ಅಣ್ಣನ ಪಾತ್ರ ಮಾಡ್ಬೇಕಂತಂದ್ನಿ.
ಹಾ ಹಾ
ಏ ನೀವು ಯಾವ್ದು ಬೇಕಾದ ಪಾತ್ರ ಕೊಡ್ರಿ ನಾ ಮಾಡ್ತೇನೆ.
ಹಾ ಹಾ.
ಫಸ್ಟ್ ಫುಲ್ ಅವ್ರು ಹೋಗ್ರಿ, ಅವ್ರ ಅಣ್ಣಾಗಿನ್ರಿ BP ಪೇಷಂಟ್ ಅಂತ ಫಸ್ಟ್ ಒಂದು ವಿಡಿಯೋ ಐತ್ರಿ ಅದ.
ಓ ಹೋ. ಹಾ ಹಾ, ಅವ್ರದ್ದು. ಆ ವಿಡಿಯೋದಾಗ ನಿಮ್ಗೆ ನೋಡ್ಬೋದು ಅವ್ರು.
ಅವ್ರದ ಆದ ಒಂದಿಟ್ಟ ಒಂದ.
ಆ ವಿಡಿಯೋದಾಗೂ ನೀವು ಇವ್ರಿಗೆ ನೋಡ್ಬೋದು ಹೋಗಿ.
ಹಾ, BP patient ಅಂತ ಒಂದು ವಿಡಿಯೋ ಮಾಡ್ರಿ. ಅದನ್ನ ಅದು ಮಾಡಿಕೊಳ್ಳ ಆಮೇಲೆ ಅದ ಯೂಟ್ಯೂಬ್ನ್ಯಾಗ ಮಾಡಬೇಕು, ಅದ ನಮ್ದು ಎಲ್ಲಾ ಮಾನಸಿಕ ಧ್ಯಾನ ತೆಗೆದ ಅದ್ರೊಳಗೆ ಹಾಕಿ ಮಾಡ್ಬೇಕಂತ ಮಾಡ್ರಿ.
ಹಾ ಹಾ. ಅಂದ್ರೆ ಈದ ಡಿಪ್ರೆಷನ್ ಇದ್ದಾಗಿನ ಹೊರಗೆ ಬರ್ಬೇಕಂದ್ರ ನೀವು ಒಂದ್ ಏನಾರ ಬ್ಯಾರೆ ಬಿಸಿ ವರ್ಕ್ದಾಗ ಇರ್ಬೇಕಂತ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡ್ರಿ.
ಹಾ, ಮೊದ್ಲಿಂದ ಸಣ್ಣಾಗಿರ್ತಾಗ ನನಗೆ ಕಾಮಿಡಿ ಮಾಡ್ಬೇಕಂತ ಭಾಳ ಆಸೆ ಐತ್ರಿ.
ಹಾ
ಯಾಕಂದ್ರೆ ನಾ ಸಾಲ್ಯಾಗ ಸುದ ಕಾಮಿಡಿ ಮಾಡ್ತೀನಿ ರೀ.
ಹಾ ಹಾ
ಹುಡುಗರು ಅಂತೀನಿ, ಇವತ್ತಿನ ನಾಳೆ ಕಾಮಿಡಿ ಆಕ್ಟರ್ ಆಗ್ತಿ ಅಂತ ಅಂತೀರಿ ಹುಡುಗರ. ಅದು ಸಾಲ್ಯಾಗ ನಗ್ಸ್ಕೊತಿರ್ತೀನಿ ನಾ ಸಣ್ಣ ಹೈಸ್ಕೂಲ್, ಪ್ರಾಥಮಿಕ ಶಾಲ್ಯಾಗ, ಹೈಸ್ಕೂಲ್ ಇದ್ದಾಗ ನಮ್ಮ ಹುಡುಗರು ಅಂತೀರಿ.
ಹಾ ಹಾ. ಓಹೋ.
ಇವತ್ತು ನಾನು ನೆನಪೈತಿ ಖರೆ, ನಾ ಆಗ್ತೇನೆ ಅಂತ ಗುರ್ತಿರ್ಕಿಲ್ಲ. ಆಮೇಲೆ ಅವ್ರು ರಾಜೀವ್ ಅವ್ರು ನನಗೆ ಫಸ್ಟ್ ಚಾನ್ಸ್ ಕೊಟ್ರು, ಲಪಂಗರಾಜ ಅವ್ರ.
ಹಾ ಹಾ ಹಾ.
ಆಮೇಲೆ ಕೊಟ್ಟು ಕೂಡಲೇ ಆಮೇಲೆ ಏನಾತ್ರಿ, ನಾವ ಮತ್ತೆ ಒಂದೇ ಚಾನ್ಸ್ ಇತ್ತು. ಆಮೇಲೆ ಮತ್ತೆ ವಿಡಿಯೋ ಮಾಡ್ಬೇಕಂತ ಆಸೆ ಆತು. ನಮ್ಮ ಶಿಂಗಳಾಪುರ ಟೀಮ್ ಒಂದ್ ಐತ್ರಿ, ಗೋಕಾಕ್ ಕರ್ನಾಟಕ ಬಾಯ್ಸ್ ಅಂತಾರೆ.
ಓಹೋ ಹೋ. ಹಾ ಹಾ ಹಾ, ಹಾ ಹಾ
ಹಾಂ, ಅವ್ರು ಏನಂದ್ರು, ಕಾಕಾರ ನಮ್ಮ ವಿಡಿಯೋ ನೀವು ಬರ್ರಿ ಅಂತಂದ್ರು. ಅವ್ರು ನನಗೆ ಚಾನ್ಸ್ ಕೊಟ್ಕೊಂಡು ಅವ್ರು ವಿಡಿಯೋ ಒಳಗೆ 40-50 ವಿಡಿಯೋ ಅದಾರ ಸರ್.
ಹಾ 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 ಹತ್ರ ಒಳಗ್ರಿ.
ಹಾಂ, 40-50 ವಿಡಿಯೋ.
ಒಟ್ಟ ಈಗ ನಿಮ್ಗೆ ಸಪ್ರೇಟು ಚಾನಲ್ ಮಾಡಿದ್ರಿ ನೀವು?
ಸಪ್ರೇಟ್ ಚಾನಲ್ ಅಂದ್ರೆ ಸರ್ ಏನಾತ್ರಿ, ನಾವು 40-50 ಅವ್ರ ಜೋಡಿ ವಿಡಿಯೋ ಮಾಡ್ಕೊತ ಹೋಗ್ತೀನಿ ರೀ.
ಬರೋಬರ್.
ನಮ್ಮ ಮಂದಿ ಎಲ್ಲ ಮಹಾರಾಷ್ಟ್ರ ಒಳಗೆ ಅಲ್ಲಿ ಇಲ್ಲಿ ಅದಾರ್ರಿ, ಅವ್ರಿಗೆ ಕನ್ನಡ ತಿಳಿಲ್ಲ. ನೀವು ಒಂದು ಹಿಂದಿ ಚಾನಲ್ ಮಾಡ್ರಿ, ಕನ್ನಡ ಮಾಡ್ರಿ, ಅದೇನೆಲ್ಲ ಹಿಂದಿ ಒಂದು ಮಾಡ್ರಿ ಅಂತಂದ್ರು.
ಸರಿ, ಬರೋಬರ್. ಹಾ ಹಾ ಹಾ
ಆಮೇಲೆ ನಮ್ಮ ಮನ್ಯಾಗ ಹೆಂಡತಿ ನಮ್ಗೆ ಏನಂತಾರೆ, ನೀವು ಏನು ಮಾಡ್ರಿ, ಗಿಡ್ರಿ ಗಿಡ್ಡಿ ಆದ್ರಿ, ನಾವು ಹೆಂಗಾರ ಗಿಡ್ರಲ್ಲ, ಹಾಂ ಗಿಡ್ಡ ಆದ್ರೆ ನಿಮ್ಮ ಹೆಸರಲ್ಲೇನೋ ಒಂದು ಚಾನಲ್ ಮಾಡು ಅಂತಂದ್ರೆ, ಹಾಂ ಗಿಡ್,
ಹಾ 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 ಅಂದ್ರೆ ನೀವು ಗಿಡ್ಡ ಅದೀರಿ. ಹಾ, ಬರೋಬರ್ ಬರೋಬರ್. ಗಿಡ್ಡ riyaz ನೀವು ಅಂದ್ರೆ ಹೆಂಡತಿನೂ ನಿಮ್ಮ ವೈಫು ಸಪೋರ್ಟ್ ಮಾಡ್ತಾರೆ ನಿಮ್ಗೆ?
ಹಾಂ ಸಪೋರ್ಟ್ ನನ್ನ ಜೋಡಿ ವಿಡಿಯೋ ಅದಾರಲ್ಲ, ಈಗ 150 ವಿಡಿಯೋ ಅವರು ಅದಾರ.
ಹಾ. ಓಹೋ, ಬರೋಬರ್. ಅವ್ರದ್ದು ಅಂದ್ರೆ ವಾಯ್ಸ್ ನಿಮ್ಗೆ ಬರೋಬರ್.
ಅವ್ರ ಮೋತಿ ತೋರ್ಸೋದಿಲ್ರಿ, ಹಂಗೆ ವಯಸ್ಸು ಅಟ್ಟ ಬರ್ತೈತ್ರಿ. ಹಾ, ನಾನು 150 ವಿಡಿಯೋ ಅದಾರ ಅವ್ರ ಜೋಡಿಯಾರ.
ಅಂದ್ರೆ ನಿಮ್ಗೆ ಹೊಂದಾಣಿಕೆ ಐತ್ರಿ ಇಬ್ರು ವಿಡಿಯೋ ಮಾಡೋದು ಅಂದ್ರೆ ನಿಮ್ಗೆ ಏನ್ ಭಯಂಗಿಲ್ಲ ಏನಿಲ್ಲ.
ಇಲ್ರಿ, ನಾವು ಯಾರ ಜೋಡಿ ಬೇಕಾದ ವಿಡಿಯೋ ಹೋದ್ರ ನನಗೆ ಫುಲ್ ಸಪೋರ್ಟ್ ಐತ್ರಿ ಮನ್ಯಾರ. ಈಗ ನಾ ಲಪಂಗ್ರದ ಜೋಡಿ ಮಾಡಿ, ಮಣ್ಣು ಮಡ್ಯ ಜೋಡಿ ಮಾಡಿ, ಮತ್ತ ಇವ್ರ ಫಕೀರ್ ಕಾಂಬ್ಳೆ ಸರ ನಮ್ಮ ಒಕ್ಕೊಂತಾರ, ಅವ್ರ ಜೋಡಿ ವಿಡಿಯೋ ಮಾಡಿದ್ರಿ ಮನೆಗೆ ಹೋಗಿ ಅವ್ರ ಪಕ್ರು ಇದನ್ನ ಪಕ್ರು ಕಾಂಬ್ಳೆ ಅವ್ರ ಜೋಡಿ ಮಾಡಿದ್ರು.
ಹಾ. ಹೋ ಹೋ ಹೋ, ಬರೋಬರ್. ಹಾ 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 ಹಾ. ಒಟ್ಟ ನೀವು ದೊಡ್ಡ ದೊಡ್ಡ ಯಾರ್ದು ಯೂಟ್ಯೂಬ್ ಚಾನಲ್ ಐತೆ ಅವ್ರ ಜೊತೆ ಎಲ್ಲಾ ವಿಡಿಯೋ ಮಾಡಿರಿ.
ಮತ್ತ ಹಾ ಮಾಡಿ ಮುಕಳೆಪ್ಪ ಜೋಡಿನ ಹೋಗಿ ಅವ್ರಿಗೂ ಅವ್ರ ಜೋಡಿ ಅವ್ರಿಗೂ ಭೇಟಿ ಆಗಿದಾನ್ರಿ.
ಹಾ, ಅವ್ರಿಗೂ ಭೇಟಿ ಆಗಿರಿ. ನಾನು ನೋಡೀನಿ ವಿಡಿಯೋ ನಿಮ್ದ.
ಹಾ ಹಾ, ಒಮ್ಮೆ ಒಕ್ಕೊಂತ ಹೋಗಿ ಪಕ್ಕದ ಕಾಂಬ್ಳೆ ಜೋಡಿ ಅವ್ರ ಜೋಡಿ ವಿಡಿಯೋ ಮಾಡಿ ಬಂದ್ರೆ ಒಟ್ ನಮ್ಗೆ ಏನಿದೆ ಯಾರು ಕೇಳ್ತಾರೆ ಸರ್ ಅವ್ರ ಜೋಡಿ.
ಮುಕಳೆಪ್ಪಗೂ ಹೋಗಿ ಭೇಟಿ ಆಗಿರಿ. ಬರೋಬರ್.
ನಮ್ಮ ಹುಡುಗರು ಒಟ್ಟು ಹೇಳ್ಬೇಕ್ರಿ, ಉತ್ತರ ಕರ್ನಾಟಕ ಹುಡುಗರು ನಮ್ಮ ಒಟ್ಟ ಹೇಳ್ಬೇಕ್ರಿ.
ಹಾ.
ಎಲ್ಲಾರ ಜೋಡಿ ವಿಡಿಯೋ ಮಾಡ್ಕೊಂಡ್ ನಮ್ಗೆ ನೋಡ್ರಿ ಏನ್ ಮಾಡ್ತೀವಿ, ನಮ್ಮ ಪರಿಸ್ಥಿತಿ ಇನ್ನಾರು ಭಾಳ ಕೆಟ್ಟ ಐತಿ ಸರ್. ಯಾಕಂದ್ರೆ ಇನ್ನ ಸಾಲ ಒಳಗ ಅದ್ರು ನಾವ್ ಇನ್ನ ಇಲ್ಲ ಅಂದ್ರೆ ನಮ್ಗೆ ಭಾಳ ಸಾಲ ಐತ್ರಿ ಸರ್.
ಬರೋಬರ್.
ಏನ್ ಮಾಡ್ತೀರಿ, ಒಂದೊಂದ್ ಸಲ ಜೀವನ ಬ್ಯಾಡ ಆಗ್ತೈತಿ ಕರೆ.
ಹ್ಮ್ ಹ್ಮ್.
ನಮ್ ಹೆಂಡತಿ ಇಲ್ಲ ಒಂದಿಟ್ಟು ಏನಾರ ಮಾಡ್ಕೋತ ಹೋಗು, ನಗ್ಸ್ಕೋತ ಮಾಡ್ಕೋತ ಮಂದಿಗೆ ನಾವು ಮಂದಿಗೆ ನಗ್ಸಾತು ಕರೆ. ನಾವು ನಿಮ್ಗೆ ಹೇಳೋರು ಭಾಳ ಅಳಾತರು, ಭಾಳ ಅಳಾತರು ಸರ್.
ಒಳಗಿಂದ ನಾವು ಡಿಪ್ರೆಷನ್ ಆಗಿರ್ತೀವಿ. ಬರೋಬರ್. ಹಾ.
ಯಾಕಂದ್ರೆ ಈ ನಮೂನಿ ಪರಿಸ್ಥಿತಿ ಐತ್ರಿ ನಮ್ದು. ಈಗ ನೋಡ್ಬೇಕಾರ ಒಂದೊಂದ್ ದಿವ್ಸ ಹೆಂಗ್ ಹೋಗ್ತಾ ಹಂಗ್ ಗೊತ್ತಿಲ್ರಿ.
ಸರಿ.
ಯಾಕಂದ್ರೆ ಸಾಲಿ ಕಲ್ಸಾತ್ರ ಹುಡುಗರಿಗೆ ಕರೆ
ಹೌದು, ಬರೋಬರ್. ಸಾಲಿ ಹುಡುಗರು ಕಲಿಸ್ಬೇಕಿತ್ತು, ಲೋನು ಮುಟ್ಟಿಸ್ಬೇಕಿತ್ತು, ಮನಿನೂ ನೋಡ್ಬೇಕು.
ಲೋನ್ ಮುಡ್ಸ್ಬೇಕು. ಏನ್ ಮಾಡ್ತೀರಿ ಹಿಂಗ ನಾವ್ ಇದ್ದಾಗ ಏನ್ ಮಾಡ್ತೀರಿ, ನಾವು ರೊಕ್ಕ ಇದನ್ನ ಕಾಯ್ಕೊಲಿಲ್ರಿ.
ಬರೋಬರ್.
ಇದ್ದಾಗ ಯಾರು ಬಿಡ್ತಾರ ಅವ್ರು ಕೊಡ್ಕೋತ ಸಹಾಯ ಮಾಡ್ಕೋತ ಸಮಾಜ ಮಾಡ್ಕೋತ ಹೋದ್ರೆ ಕರೆ.
ಸಹಾಯ ಮಾಡ್ಕೋತ.
ಇವತ್ ನಮ್ಮ ಅಂತಮ್ಮರಾಗ್ಲಿ ಯಾರು ನಮ್ ನೋಡ್ಲಿಲ್ರಿ ಇವತ್. ಯಾಕಂದ್ರೆ ಈ ನಮೂನಿ ಪರಿಸ್ಥಿತಿ ಐತ್ರಿ ನಮ್ಮದ, ಹೇಳಬಾರ್ದು ಹಂಗ. ಸಾಲ ಸುಲಿಯೊಳಗ ಎಲ್ಲಾ ಬಡ್ಡಿ ರೊಕ್ಕ ತೆಗೆದ ಅಲ್ಲಿ ತುಂಬ್ಕೋತ ಹೊಂಟವ್ರಿ.
ಹೌದು.
ಏನ್ ಮಾಡ್ತೀರಿ?
ಅಂದ್ರೆ ನಿಮ್ ಪ್ರಕಾರ ರೀ, ಈ ಸಮಾಜದಾಗ ನಿಮ್ಗೆ ಎಷ್ಟು ಸಾಲ ಎಷ್ಟು ಮಂದಿಗೆ ದಾನ ಮಾಡ್ರಿ, ಎಷ್ಟು ಹೆಲ್ಪ್ ಮಾಡ್ರಿ, ನಿಮ್ಗೆ ಮುಂದೆ ಏನಾರ ಪ್ರಾಬ್ಲಮ್ ಆತಂದ್ರ ನಿಮ್ ಕಡೆ ಎಷ್ಟು ರೊಕ್ಕ ಐತಂದ್ರ ಒನ್ ಟೈಮ್ ನಿಮ್ದು ಬರ್ತೈತಿ. ಸ್ವಲ್ಪ ಕಡಿಮೆ ರೊಕ್ಕ ಅಪ್ ಅಂಡ್ ಡೌನ್ ಇರ್ತಾವ ಎಲ್ಲರಿಗೂ. ಈಗ ಇವ್ರದ್ದು ಡೌನ್ ಟೈಮ್ ಬಂದೈತಿ ಅಂದ್ರೆ ಇವ್ರಿಗೂ ಹೆಲ್ಪ್ ಮಾಡ್ಬೇಕ್ರಿ. ಹೆಲ್ಪ್ ಮಾಡಂಗಿಲ್ಲ ಮಂದಿ, ಯಾಕಂದ್ರೆ ಈಗಿನ ಕಾಲ ಹಂಗೈತ್ರಿ. ಹೌದಲ್ರಿ?
ಹೌದ್ರಿ, ನಾ ಎಷ್ಟು ಮಂದಿಗೆ ಹೆಲ್ಪ್ ಮಾಡಿ ಭಾಳ ಹೆಲ್ಪ್ ಮಾಡಿದ್ರಿ ಸರ.
ನೀವು ನಿಮ್ ಕಾಲದಾಗ ಭಾಳ ಹೆಲ್ಪ್ ಮಾಡಿರಿ.
ಎಷ್ಟು ಮಂದಿಗೆ ಹೆಲ್ಪ್ ಮಾಡಿದ್ರಿ. ಇವತ್ ನಮ್ಮ ಮನಿ ಕಡೆ ನಮ್ ಮೋತಿ ತೋರ್ಸೋಲ್ರಿ ಅವ್ರ. ಯಾಕಂದ್ರೆ ನಾವ್ ಏನೂ ಅಲ್ರಿ ಸರ್. ಮತ್ತೊಂದ್
ಒಂದ್ ನಾಲ್ಕು ಜನ ಕಡೆ ಹೋದ್ರ ನೀವು ಮಂದಿ ನಿಮ್ಗ ಇದ್ ಅಂತಾರ ಬಿಡ್ರಿ. ಏನಂದ್ರ ಗಿಡ್ ರಾಜಪ್ಪ ಈ ಮೊದಲ್ ಸೋಷಿಯಲ್ ವರ್ಕ್ ಮಾಡ್ತಿದ್ದ, ಹಿಂಗ ಹಂಗ ಎಲ್ಲರಿಗೂ ಲೋನ್ ಕೊಟ್ಟಾನ.
ನಾ ಯಾರ್ದು ಕೆಟ್ಟ ಮಾಡ್ಲಿಲ್ಲ ಸರ್. ಏನ್ ಮಾಡ್ತೀನಿ, ನಾ ಎಲ್ಲಾರು ಚಲೋ ಮಾಡಿದ್ರಿ.
ಆದ ಕಾರಣ.
ಈಗ ಇಟ್ಟು ಪರಿಸ್ಥಿತಿ ನಮ್ಗೆ ಕೆಟ್ಟಿದ್ ಕರೆ, ಯಾರು ನಮ್ಗೆ ಸಹಾಯ ಮಾಡಕ್ ಬರಲ್ರಿ.
ಬಟ್ ನೀವು ತೋರ್ಸಂಗಿಲ್ರಿ ಅದ್ ನಿಮ್ಮ ಪರಿಸ್ಥಿತಿ ನಿಮ್ಗ ನಿಮ್ ಮುಖ ಮ್ಯಾಗ ಕಾಣಂಗಿಲ್ರಿ.
ಏನ್ ಎಲ್ಲಿ
ಯಾಕಂದ್ರ ನೀವು ಅದ ಎಲ್ಲ ಒಳಗ್ ತಗೊಂಡಿರಿ, ಮ್ಯಾಗೇನ ನಕ್ಕೋತ ಇದೀರಿ ಫುಲ್.
ಒಳಗ್ ಹ್ಞೂ ರೀ, ಮ್ಯಾಲ ನಕ್ಕೋತಿರ್ತೇನೆ ಸರ್. ಏನು ಮಾಡ್ತೀರಿ, ನಮ್ಮ ಹೆಂಡತಿ ತವ್ರ ಮನೆಯವ್ರ ನಮ್ಗೆ ಅವರ ರೇಷನ್ ಆಗಲಿ ಅವರ ಎಲ್ಲ ಕೊಟ್ಟು ನಡ್ಸಾತಾರೆ ಈಗ.
ಹಾ ಹಾ ಬರೋಬರ್.
ಯಾಕಂದ್ರೆ ಪರಿಸ್ಥಿತಿ ನಮ್ಗೆ ಗಂಭೀರ ಐತ್ರಿ. ಪಾಪ ಅವರ ತಿಂಗಳಿಗೆ ಒಮ್ಮೆ ಹೋದಾಗ ನಮ್ಗೆ ರೇಷನ್ ಅದು ಕುಡ್ಸ್ಕೊಡ್ತಾರೆ ಕರೆ ಕೊಡ್ತಾರೆ. ಕರೆ ನಾವು ರೊಕ್ಕ ತುಂಬುದಾಗ್ಲಿ, ಮನ್ಯಾಗ ಪರಿಸ್ಥಿತಿ ಫೀ ಆಗಲಿ ಭಾಳ ಕೆಟ್ಟ ಪರಿಸ್ಥಿತಿ ಐತಿ ಸರ್.
ಹಾ ಹಾ
ಏನು ಮಾಡ್ತೀರಿ, ಮಂದಿ ಹೊರಗೆ ನಾವು ಯೂಟ್ಯೂಬ್ನ್ಯಾಗ ಗಿಡ್ರಿ ಆಜ ನಗ್ಸಾತನ ಅಂತಾರೆ ಕರೆ ಒಳಗೆ ಅಳಾತವ್ರಿ.
ಬರೋಬರ್. ಹಾ ಹಾ ಬರೋಬರ್.
ಏನು ಮಾಡ್ತೀರಿ, ನಮ್ಗೆ ಆರ್ಥಿಕ ಸಹಾಯದ ಭಾಳ ಸಂಕಟ ಹೋದ್ರಿ, ಭಾಳ ಅಂದ್ರೆ ಭಾಳ ಸಂಕಟ.
ಈಗ ಸ್ವಲ್ಪ ಯೂಟ್ಯೂಬ್ದಾಗ ನೀವು ಇದ್ ಮಾಡತ್ತೀರಿ, ವಿಡಿಯೋ ಮಾಡ್ಕೋತ ನಕ್ಕೋತ ಸ್ವಲ್ಪ ಅದಿರಿ.
ಮಾಡತ್ರಿ ಇದು ಏನ್ರ ಆಗ್ಲಿ, ಹಾ ನಗಾತುರಿ ಮಂದಿಗೆ ನಗ್ಸ್ಕೋತ ಏನು ಎಲ್ಲಿ ದೇವ್ರ ಎಲ್ಲಿ ಮಠ ಜಗ್ತಾನ ಜಗಲಿ ಅಂತ ಮಾಡತ್ತಾರ.
ಹಾ ಹಾ ಬರೋಬರ್. ನೋಡ್ರಿ, ಇವ್ರ ಎಲ್ಲಿಂದ ಜರ್ನಿ ಇವ್ರದ ನಿಮ್ಗೆ ಹೇಳಿದ್ರಿ, ಸಣ್ಣವ್ರ ಇದ್ದಾಗಿಂದ ಹೇಳದ ಈಗಿನ ತನ ಯೂಟ್ಯೂಬ್ ಚಾನಲ್ ಎಲ್ಲಿ ಮಟ್ಟ ಬಂದಾರ ಅಂದ್ರ ನೀವು ವಿಚಾರ ಮಾಡ್ಬೋದು. ಯಾಕಂದ್ರೆ ಈಗಿನ ಕಾಲದಾಗ ಅಂದ್ರೆ ಇವ್ರಿಂದ ಇನ್ಸ್ಪಿರೇಷನ್ ಏನ್ ತಗೋಬೇಕಂದ್ರ ನೀವು ಎಷ್ಟು ಹೆಲ್ಪ್ ಮಾಡ್ರಿ, ಹೆಲ್ಪ್ ಅಂದ್ರೆ ಮಾಡಬೇಕು. ನಿಮ್ ಕಡೆ ಇತ್ತಂದ್ರೆ ದೇವ್ರ ಹೆಲ್ಪ್ ಮಾಡಬೇಕು. ದೇವ್ರ ಒಂದ್ ಟೈಮ್ದಾಗ ಏನ್ ಮಾಡ್ತಾನ, ತೊಗೊಂಡು ನೋಡ್ತಾನ ಮಂದಿ ಹೆಲ್ಪ್ ಮಾಡ್ತಾರಿಲ್ಲ. ಯಾಕಂದ್ರೆ ಈಗಿನ ಕಾಲದಾಗ ಮಂದಿ ಒಟ್ಟ ಹೆಲ್ಪ್ ಮಾಡಂಗಿಲ್ರಿ. ಮತ್ ನೀವು ನಿಮ್ ಕಡೆ ಜಾಸ್ತಿ ಇದ್ದು ಅಂದ್ರೆ ನೀವು ಮಂದಿಗ ಸಹಾಯ ಮಾಡ್ಬೇಕು, ಹೌದಲ್ರಿ? ಈಗ ಬರ್ಬೇಕು.
14 ವಯಸ್ಸಿನ ದುಡಿಯಾತ್ನ ಸರ್. ನಾ ಎಷ್ಟು ಮಂದಿಗೆ ಮಾಡಿ ಕೊಟ್ಟು ಹೆಲ್ಪ್ ಕರೆ ನನ್ನ ನಾ ಅದ ನಾ ಎಷ್ಟು ಮಂದಿಗೆ ಹೆಲ್ಪ್ ಮಾಡಿದ್ರು ಚಲೋ ಮಾಡಿದ್ರು ದೇವ್ರು ನಮ್ಗೆ ಈ ಪರಿಸ್ಥಿತಿ ಅಂತಂದ್ರೆ ಅದ್ ಏನ್ ಮಾಡೋದು ದೇವ್ರ ಅದೆಲ್ಲ ಅವರು ದೇವ್ರ ಮೇಲೆ
ಹಾ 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 ಬರೋಬರ್. ದೇವ್ರ ಹೆಂಗ ಏನ್ ಮಾಡ್ತಾನ ಅದ್ರ ಮ್ಯಾಗ ಡಿಪೆಂಡ್. ನೀವು ಎಷ್ಟು ಕಾಲ ಜಗ್ರಿ, ಎಷ್ಟು ಕಾಲ್ ಬಡ್ಕೋರಿ, ದೇವ್ರ ನಿಮ್ಗೆ ಎಷ್ಟು ಕೊಡುದ.
ನಮ್ಮ ನಸೀಬೊಳಗೆ ಎಟ್ ಕೊಡೋ ಈ ದೇವ್ರ ಅಟ್ಟ ಕೊಡಾರ್ರಿ.
ಹಾ, ನಿಮ್ ನಸೀಬ್ದಾಗ ಎಷ್ಟ್ ಇರ್ತೈತಿ ಅದೇ ಇರೋದು.
ಏನ್ ಮಾಡ್ತೀರಿ,
ಯಾಕಂದ್ರ ಈಗ ರೋಡ್ ಮ್ಯಾಗ ಕೂತವ್ರು ತಿನ್ನತಾರ, ಆ ಆಲಿಶಾನ್ ಮನಿ ಇದ್ದವ್ರು ತಿನ್ನತಾರ. ಅದಕ್ಕ ಏನೈತಿಲ್ಲ, ರೊಕ್ಕ ಇದ್ದಾಗ ಸ್ವಲ್ಪ ನೋಡ್ಕೋತ ಚಂದ ಅಂತದ ಇರ್ಬೇಕಂತ ಒಂದ್ ಸ್ವಲ್ಪ ನಿಮ್ ಟಿಪ್ಪಣಿ ಹೇಳ್ರಿ ರೊಕ್ಕ ಬಗ್ಗೆ.
ಇಲ್ಲ ರೊಕ್ಕ ಹೌದು ನೋಡ್ರಿ ಸರ, ರೊಕ್ಕ ಇದ್ದಾಗ ಅಲ್ಲಿ ಇಲ್ಲಿ ಅವು ಖರ್ಚು ಮಾಡ್ದ ಆದಿದ ಹೋಟೆಲ್ ಹೋಗಿ ಚೈನಿ ಮಾಡೋದು ಅದು ಮಾಡೋದು ಯಾವಾಗಲೂ ಮಾಡಬಾರ್ದು. ಯಾಕಂದ್ರೆ ರೊಕ್ಕ ಒಂದ್ ರೀತಿ ನಾವು ಕೈಯಾಗ ಅದನ್ನ ಇಟ್ಕೋಬೇಕ್ರಿ. ಈಗ ನಂದ ಪರಿಸ್ಥಿತಿ ರೊಕ್ಕ ಇದ್ದು ರೀ ಕೈಯಾಗ ನಾ ಇಟ್ಕೊಳ್ಳಿಲ್ಲ.
ಹ್ಮ್.
ನಮ್ಮ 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 ಅತ್ತೆ ಅದು ಎಲ್ಲಾರು ಹೇಳ್ತಾರೆ, ಬುಟ್ಟಿ ಕೈಯಾಗ ಬುಟ್ಟಿ ಮುಚ್ಕೊಂಡು ಇಟ್ಕೋ, ಯಾಕಂದ್ರೆ ಮುಂದೆ ಇಂಥ ಪರಿಸ್ಥಿತಿ ಬರ್ತೈತಿ ನಿನಗೆ ಯಾರು ನೋಡೋಲ್ಲ ತಂದ್ರು.
ಎಲ್ಲಾರ್ಗು ಕೊಟ್ಟ ಹಿಂಗ ಹಂಗ. ಹಾ ಹೌದು.
ಆ ನನ್ನ ಕಾರಣ ಆದ್ರೆ ಸರ್ ನಾ ರಗಡ್ ಗೈಸನ್ ಕರೆ ಎಲ್ಲಾ ಹೋತ್ರಿ ಸರ್, ಏನು ಉಳಿದಿಲ್ರಿ ಈಗ. ಯಾಕೆ ಈಗ ನಾವು ಇದ್ದಾಗ ನನಗ ಎಲ್ಲಾ riyaz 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 ಅಂತೀರಿ, riyaz by riyaz by.
ಹಾ ಬರೋಬರ್.
ಈಗ ಯಾರು ನಮ್ಗೆ ಬರಲ್ಲ ಸರ. ಈಗ ಅದಕ್ಕೆ ಈಗ ರೊಕ್ಕ ಇದ್ರೆ ಈಗಿನ ಜಗತ್ತೊಳಗ ರೊಕ್ಕ ಇದ್ರನ ಮನುಷ್ಯತ್ವ ಮನುಷ್ಯ ಕಿಮ್ಮತ್ ಕೊಡ್ತಾರ, ಆ ಬೆಲೆ ಕೊಡ್ತಾರ.
ನೋಟಕ್ಕೆ ಬೆಲೆ ಕೊಡ್ತಾರೆ, ಬರೋಬರ್.
ರೊಕ್ಕ ಇದ್ರ ಅಂದ್ರೆ ಯಾರು ಬೆಲೆ ಕೊಡೋದಿಲ್ರಿ ನಮ್ಗೆ ಇಟ್ಟ. ಅದಕ್ಕಾಗಿ ನೀವು ಗಳಿಸ್ರು ನಿಮ್ಮ ಕೈಯಾಗ ನೀವು ಇಟ್ಕೊಂಡು ಕೊಡ್ರಿ ರೊಕ್ಕ. ಯಾಕಂದ್ರೆ ಸಹಾಯ ಮಾಡ್ರಿ, ಸಹಾಯ ಮಾಡಬೇಡ ಇಲ್ರಿ. ಎಲ್ಲ ಈಗ ಬಡ್ರಿಗಾಗ್ಲಿ ಯಾರಿಗಾಗ್ಲಿ ಸಹಾಯ ಮಾಡ್ರಿ, ಅದ್ ನಡೀತೈತಿ. ಕರೆ ಏನೈತಿ ಅತ್ಯಂತ ಅದನ್ನ ಮಾಡೋ ಇದನ್ನ ಚೈನಿ ಅದು ಮಾಡ್ಕೊಂಡ ಹಾಳು ಮಾಡ್ಕೋಬೇಡ್ರಿ. ಯಾಕಂದ್ರೆ ಪರಿಸ್ಥಿತಿ ಭಾಳ ಕೆಟ್ಟೈತಿ. ಸುಮ್ ನಾನ ನಮ್ಮ ಹೆಂಡತಿ ಒಂದೊಂದ್ಸಲ ಇಟ್ಟು ಬೇಜಾರು ಬಿಡೈತ್ರಿ, ಈ ಜೀವನ ಇರಬಾರ್ದ್ರಿ, ಎಲ್ಲಿ ಹೋಗಿ ಇದು ಮಾಡ್ಬೇಕಂತ ಅಟ್ ಹಾ ಆತ್ಮಹತ್ಯೆ ಮಾಡ್ಕೋಬೇಕಂತ ಆ ನಮೂನಿ ಬಂದೈತ್ರಿ ನಮ್ಗೆ.
ಬಟ್ ಮಕ್ಕಳ ಈಗ
ಹೇಳ್ಬೇಕಾರೆ ಸುಳ್ಳು ಹೇಳ್ಬಾರ್ದು ಅದನ್ನ.
ಓ ಹೋ
ಖರೆ ಆ ಪರಿಸ್ಥಿತಿ ಬಂದಿತ್ತು ನಮ್ದು. ಏನ್ ಮಾಡೋದು, ಎಲ್ಲ ಇದ್ದಿದ್ದೆಲ್ಲ ದುಡಿದಿದ್ದು ಎಲ್ಲ ಹೋತ್ರಿ, ಯಾರು ನಮ್ಗೆ ಆಗ್ಲಿಲ್ರಿ. ಯಾಕೆ ನಾವು ರೊಕ್ಕ ಕೈಯಾಗ ಇಟ್ಕೊಂಡಿಲ್ಲ, ಏನ್ ಮಾಡ್ತೀರಿ ಈಗ? ಅದಕ್ಕಾಗಿ ರೊಕ್ಕ ಇದ್ರನ್ನ ಏನ್ ಮಾಡ್ತೀರಿ, ಎಟ್ಟೆಟ್ಟ ನಡ್ಕೋತ ಬಂದಿರಿ, ಜೀವನ ಮಾಡ್ಕೋತ ಹೊಂಟ್ರಿ.
ಆಯ್ತ್ರಿ, ಮತ್ತೆ ನೋಡಿರ್ಬೋದು ನೀವು ಗಿಡ್ riyaz ಅವ್ರದ್ದು ಎಲ್ಲಾ ಫುಲ್ ಇವ್ರದ್ದು ರಿಯಲ್ ಸ್ಟೋರಿ ಇದ. ಇದೇನು ನಾವು ಫೇಕ್ ಮಾಡತ್ತಿಲ್ಲ. ಯಾಕಂದ್ರ ಇವ್ರ ಜರ್ನಿ ಇವ್ರಿಗೆ ನಿಮ್ ಮುಂದ ಶೇರ್ ಮಾಡ್ಬೇಕಂತ ಇವ್ರು ನನಗ ಭಾಳ ದೋಸರಿಂದ ಹೇಳತ್ತೀರಿ. ಯಾಕಂದ್ರ ಈಗಿನ ಜನ್ರೇಷನ್ಗ ಅಂದ್ರೆ ಒಂದ್ ಇದಾಗ್ಬೇಕು, ಮೆಸೇಜ್ ಕೊಡ್ಬೇಕಂತ ಇವ್ರದ್ದು ಒಂದ್ ಇದಿತ್ತ. ಇವ್ರದ ಯೂಟ್ಯೂಬ್ ಚಾನಲ್ ಐತ್ರಿ, ಏನಂತ ಗಿಡ್ riyaz ಅಂತ, ಹೌದಲ್ರಿ?
ಗಿಡ್ riyaz Gokak.
ಗಿಡ್ riyaz Gokak ಅಂತ ಯೂಟ್ಯೂಬ್ ಚಾನಲ್ ಐತಿ. ಇವ್ರಿಗೂ ಇವ್ರ ಚಾನಲ್ ನೋಡ್ರಿ, ಯಾಕಂದ್ರ ಚಾನಲ್ ನೋಡುವರಿಂದ ನಿಮ್ಗೆ ಇವ್ರಿಗೂ ಸ್ವಲ್ಪ ಹೆಲ್ಪ್ ಆಗ್ತೈತೆ. ಯಾಕಂದ್ರೆ ನೀವು ನೋಡ್ರಿ, ಶೇರ್ ಮಾಡ್ರಿ ಅಂದ್ರೆ ಇವ್ರಿಗೂ ಸ್ವಲ್ಪ ಅಮೌಂಟ್ ಬರ್ತಾವ್ರಿ, ಅದರಿಂದ ಇವ್ರಿಗೂ ಸಹಾಯ ಆಗ್ತೈತ್ರಿ. ಮತ್ತ ಈ ವಿಡಿಯೋ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಏನೈತೆ ಅಂದ್ರೆ ಇವ್ರಿಂದ ನಮಗೂ ಒಂದು ಇಂಪ್ರೆಷನ್ ಸಿಗ್ತೈತ್ರಿ. ಏನಂತ ಲೈಫ್ದಾಗ ಎಲ್ಲಿಯೂ ರೊಕ್ಕ ಹಾಳು ಮಾಡಬಾರ್ದು. ಇದ್ದಟ್ಟ ದಿನ ಒಳಗೆ ನೀವು ಎಷ್ಟು ಜಮಾ ಮಾಡ್ತಿರಲ್ಲ, ಮುಂದೆ ನಿಮ್ಗೆ ಯೂಸ್ ಆಗ್ತಾವ, ಹೌದಲ್ರಿ?
ಅದ್ರ ಇದ್ದಾಗ ಇದು ಮಾಡಿ ಇಟ್ಕೊಂಡ್ ರೊಕ್ಕ ಇಟ್ಕೊಂಡ್ ಬೇಕು. ಯಾಕಂದ್ರೆ ಮುಂದೆ ಪರಿಸ್ಥಿತಿ ಆರ್ಥಿಕ ಈಗ ನಾವು ಲಾಕ್ಡೌನ್ ಆಗ್ತೈತಿ, ಯಾರು ನಮ್ಮ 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 ಮನಸ್ಸೊಳಗೆ ಇದ್ರಿಕಿಲ್ರಿ, ಅಚಾನಕ್ ಲಾಕ್ಡೌನ್ ಆತು.
ಹಾ, ಎಲ್ಲಾ ಲಾಕ್ಡೌನ್ದಾಗ ತೀನ್ ವಾರ ಆತು ಭಾಳ ಜನ.
ಲಾಕ್ಡೌನ್ ಒಳಗ ನಮ್ ಎಲ್ಲಾ ಪರಿಸ್ಥಿತಿ ಕೆಡ್ತಿ, ಇದ್ದಿದ್ದೆಲ್ಲ ರೊಕ್ಕ ನಾವು ಸಾಲ ಮಾಡಿ ಮನಿ ಕಟ್ಬೇಕಂತ ಸಾಲ ಮಾಡಿ ರೊಕ್ಕ ತೊಗೊಂಬಂದ್ರಿ. ಅದು 10 ಲಕ್ಷ 20 ಲಕ್ಷ 30 ಲಕ್ಷ ಹಿಂಗೆ ಡಬಲ್ ಆಗಿ ಎಲ್ಲ ಸಾಲ ಎಲ್ಲ ಪರಿಸ್ಥಿತಿ ಕೆಡ್ತ್ರಿ. ಎಲ್ಲ ಏನ್ ಮಾಡ್ತೀರಿ ಹಿಂಗ ಬರಬಾರ. ಈಗ ನಮ್ಗೆ ಯಾರು ನೋಡೋರಿಲ್ರಿ ಸರ್. ಅದಕ್ಕೆ ಇದ್ದಾಗ ರೊಕ್ಕ ಒಂದಿಟ್ಟು ಇಟ್ಕೋಬೇಕ್ರಿ, ಏನ್ ಮಾಡ್ತೀರಿ?
ಬರೋರ್ ಇದ್ದಾಗ ಏನೈತ್ರಲ್ಲ ರೊಕ್ಕ ಇಟ್ಕೊಂಡ್ ಅದಕ್ಕ ಮುಂದೆ ನಿಮ್ಗ ಹೆಲ್ಪ್ ಆಗ್ತೈತ್ರಿ. ಯಾಕಂದ್ರೆ ಈಗ ಕೊರೋನಾ ಬಂದ್ ಎಲ್ಲಾರ್ಗು ಬಹಳಷ್ಟು ಜನ ಯಾರ್ಯಾರ IT companies ಬಂದಾಗ್ಯಾರ ಕೊರೋನಾ ಟೈಮ್ದಾಗ. ಆ ಪರಿಸ್ಥಿತಿದಾಗ ಕೆಲವೊಂದ್ ಜನ ಸುಸೈಡ್ ಮಾಡ್ಕೊಂಡಾರ. ಇವ್ರಂದ್ರು ಏಕ್ದಮ್ ಧೈರ್ಯದವ್ರ. ಮತ್ ಈ ವಿಡಿಯೋ ಐತ್ರಲ್ಲ ನಿಮ್ಗ ಚಲೋ ಅನ್ಸಿರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಇಂಥ ವಿಡಿಯೋ ಮತ್ ಯಾರಾರ ನಮ್ ಜೊತೆ ಅವ್ರ ಶೇರ್ ಮಾಡ್ತಾರ ಅಂದ್ರ ನಾವು ವಿಡಿಯೋದಾಗ ಇದ ನಿಮ್ಗ ಲೈವ್ ತೋರಿಸ್ತೀವಿ. ಈ ವಿಡಿಯೋ ಏನೈತ್ರಲ್ಲ ಇಲ್ಲಿ ಎಂಡ್ ಮಾಡಿ ಮುಂದಿನ ವಿಡಿಯೋದಾಗ ನಿಮ್ಗ ಭೇಟಿ ಆಗ್ತೀವ್ರಿ. ನಡ್ರಿ ಹೋಗೋಣ.